ನಾನು ಇಲ್ಲಿಂದ ಹೊರಗಡೆ ಹಿಂಗೆ ಹೋಗಿದ ತಕ್ಷಣ ಗಾಡಿ ಎತ್ಕೊಂಡು ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. ನನ್ನ ಕೆಲಸ ಮುಗೀತಾ, ನನ್ನ ಶೆಡ್ಯೂಲ್ ಏನಿದೆ ಮುಗೀತಾ, ಶಟರ್ಸ್ ಹಾಕಿ ಹಿಂಗೆ ಹೊರಗಡೆ ಹೋದೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿರಲ್ಲ ಸರ್. ಲಾಸ್ಟ್ ಟೈಮು ಬರ್ಡೇನ ಸ್ಮಶಾನದಲ್ಲಿ ಆಚರಿಸ್ಕೊಂಡಿದ್ದು, ಹೋಗಿ ಯಾವುದೊಂದು ಸಮಾಧಿ ಮೇಲೆ ಕೇಕ್ ಇಟ್ಟು, ಆಮೇಲೆ ಐಸ್ ಬಾಕ್ಸಲ್ಲಿ ಆ ಐಸ್ ಬಾಕ್ಸಲ್ಲಿ ಏನು ಮಲಗಿದ್ನಲ್ಲ ಅದು ಬೇರೆ ಲೆವೆಲ್ ಥ್ರಿಲ್ ಇತ್ತು ಸರ್ ನನಗೆ. ನಾನು 40 ರೂಪಾಯಿ ಕೊಡ್ತೀನಿ, 100 ರೂಪಾಯಲ್ಲಿ ಬೇಡ 2 ರೂಪಾಯಿ ಕೊಡ್ರಿ ಎಂತ ಅದು ಹೋಗ್ತಾ ಒಂದು ಪ್ಯಾಕೆಟ್ ಒಂದು 10 ರೂಪಾಯಿ ಬಿಸ್ಕೆಟ್ ಇಸ್ಕೊಬಿಟ್ಟು ಒಂದು ನಾಯಿಗೆ ಹಾಕ್ಬಿಟ್ಟು ಒಂದು 2 ನಿಮಿಷ ನಿಂತ್ಕೊಂಡು ನೋಡ್ರಿ ಅದನ್ನು. ತಮಿಳ್ ಇಂಡಸ್ಟ್ರಿಯವ್ರು ಕರೀತಾರೆ, ಫೇಸ್ ಸ್ವಲ್ಪ ಅಲ್ಲಿಗೆ ಹೋಲಿಕೆ ಆಗುತ್ತೆ ಅಂತ ಕರೀತಾರೆ. ಬಟ್ ನನಗೇನು ಅಂತಂದರೆ ಫಸ್ಟು ಕರ್ನಾಟಕ ಜನರಿಗೆ ಏನು ಎಂಟರ್ಟೈನ್ ಮಾಡೋಕ್ಕಾಗತ್ತೆ ನಮಗೆ ಮಾಡೋಣ. ಮುಸಲ್ಮಾನ್ ಕ್ಲೈಂಟ್ಸ್ ಎಲ್ಲರನ್ನೂ ಪ್ರೀತಿಯಿಂದಲೇ ನೋಡ್ತೀನಿ. ಎಸ್ಪೆಷಲಿ ಮುಸಲ್ಮಾನ್ ಕ್ಲೈಂಟ್ಸ್ ನನಗೆ ಬೇಡ, ಅವ್ರ ಪ್ರೀತಿ ಬೇಕಷ್ಟೇ ನನಗೆ.
Tattoo ghost ಅವರಿಗೆ ಕಣ್ಣಲ್ಲಿ ನೀರು ಬಂದಿದ್ದು ಕೊನೆಯಲ್ಲಿ ಯಾವಾಗ ಕೊನೆಯದಾಗಿ?
ನೀವು ಈ ಇಂಟರ್ವ್ಯೂ ಮಾಡೋಕ್ಕೆ ಬರ್ತೀನಿ ಅಂತ ಹೇಳಿದಾಗ ಅರ್ಧ ಗಂಟೆ ಹಿಂದೆನೂ ಅತ್ತೆ. ನನ್ನ ಲೈಫೇ ಕಣ್ಣೀರು ಸರ್. ನನ್ನ ಲೈಫ್ ತುಂಬ ನೋವಿದೆ ನನಗೆ, ತುಂಬ ನೋವಿದೆ. ಇಲ್ಲಿ ಕ್ಲೈಂಟಿಗೆ ಟ್ಯಾಟೂ ಹಾಕ್ತಾ ಇರ್ತೀನಿ, ಏನೋ ಒಂದು ಯೋಚನೆ ಬಂತು ಅಂತಂದರೆ ನನಗೆ ಕಣ್ಣು ತುಂಬಿಕೊಳ್ಳುತ್ತೆ. ಒಂದು 5 ನಿಮಿಷ ಬಂದೇ ಇರ್ರಿ ಅಂತ ಹೋಯ್ತೀನಿ. ಇದು ಅರ್ಧ ಗಂಟೆ ಮುಂಚೆನೂ ಹತ್ತಿರೋದೆ. ಕಣ್ಣು ನೋಡ್ರೆ ಈಗಲೂ ಗೊತ್ತಾಗ್ಬೋದು
ಯಾಕೆನಂದರೆ
ಇರುತ್ತೆ ಸರ್. ನನಗೆ ತುಂಬ ನೋವಿದೆ, ನಾವು ಹೊರಗಡೆ ತೋರಿಸ್ಕೊಳಕ್ಕಾಗಲ್ಲ. ಆಮೇಲೆ ನಮ್ಮ ನೋವನ್ನು ಇನ್ನೊಬ್ರಿಗೆ ಹಂಚಕ್ಕೆ ನಾನು ಇಷ್ಟಪಡಲ್ಲ. ಯಾಕೆ ಅಂತಂದರೆ ಅವ್ರು ಬಂದಿರೋದು ನನ್ನ ಹತ್ರ ಖುಷಿಯಾಗಿ ಮಾತಾಡೋದಕ್ಕೆ, ನಂದೇನೋ ನೋವಿದೆ ಅಂತ ಅವ್ರಿಗೆ ನಾನು ಯಾಕೆ ಹೇಳಲಿ? ನನ್ನ ನೋವದು, ನನ್ನ ನೋವು ನಾನೇ ಕಾರಣ. ಸೊ ನಾನು ಯಾರ ಹತ್ರ ಆಮೇಲೆ ಹೇಳ್ಕೊಂಡ್ರು ಕಣ್ಣೀರಿಗೆ ಬೆಲೆ ಇಲ್ಲ, ಹೇಳ್ಕೊಂಡ್ರು ಅವ್ರೇನು ಮಾಡೋಕ್ಕಾಗತ್ತೆ? ಸಮಾಧಾನ ಮಾಡ್ಕೊ ಅಂತ ನಾಲ್ಕು ಮಾತಾಡೋಕ್ಕಾಗತ್ತೆ, ನನ್ನ ನೋವನ್ನ ಯಾರೂ ಮರ್ಸೋಕ್ಕಾಗಲ್ಲ. ಸೊ ಈಗಲೂ ಒಂದು ಅರ್ಧ ಗಂಟೆ ಮುಂಚೆ ಹತ್ರ ನೋವು ಕಮ್ಮಿ ಆಗಿಬಿಡುತ್ತಂತೆ ಸರ್. ಯಾರನ್ನ ಟ್ರೈ ಮಾಡ್ಬೋದು, ತುಂಬ ಪೇಯ್ನ್ ಆಗ್ತಿದೆ ಅಂತಾರೆ, ಹತ್ಬಿಡ್ರಿ, ಜೋರಾಗಿ ಹತ್ಬಿಡ್ರಿ, ಹತ್ರೆ ಮನ್ಸು ಹಗುರ ಆಗುತ್ತೆ.
ಬಟ್ ಹುಡುಗರು ಅಳೋದು ಎಲ್ಲೂ ಕಾಣೋದಿಲ್ಲ ಅಂತಾರೆ.
ಹೌದು ಸರ್, ಹುಡುಗಿರು ಅಳೋದು ಕಾಣುತ್ತೆ, ಹುಡುಗರು ಅಳೋದು ಕಾಣಲ್ಲ. ಯಾಕಂದರೆ ಮರೆಯಲ್ಲಿ ಅಳ್ತಾರೆ, ಕಾಣಲ್ಲ. ನನಗೆ ತುಂಬ ಜನ ಕೇಳ್ತಾರೆ, ಕಣ್ಣು ಯಾಕೆ ಯಾವಾಗಲೂ ಹಿಂಗಿರುತ್ತೆ, ಏನು ಡ್ರಿಂಕ್ಸ್ ಮಾಡ್ತೀರ? ಅದು ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ. ನನ್ನ ನೋವು ನನಗೆ ಸರ್, ಪ್ರತಿದಿನವೂ ನೋವಲ್ಲೇ ಇರ್ತೀನಿ. ನಾನು ಏನೋ ಒಂದು ಸ್ಟ್ರಗಲ್ ಮಾಡ್ತಾಯಿದ್ದೀನಿ ನನ್ನ ಲೈಫಲ್ಲಿ. ಪ್ರತಿ ಕ್ಷಣ ಯಾರೋ ಒಬ್ಬರು ಕಮೆಂಟ್ ಹಾಕ್ತಾರೆ, ನಾನು ಅವ್ರಿಗೇನು ಮಾಡಿರಲ್ಲ, ತುಂಬ ಕೆಟ್ಟದಾಗಿ ಬೈತಾರೆ. ನೋಡ್ತೀನಿ ಇವ್ರು ಯಾರು, ನಾನು ಏನಕ್ಕೆ ಮಾಡಿದ್ದೀನಿ ಅವ್ರಿಗೆ ಅಂತ ಅನಿಸುತ್ತೆ. ಆವಾಗ ಒಂದ್ಸಲಿ ಕಣ್ಣು ತುಂಬಿಕೊಳ್ಳುತ್ತೆ, ಬಿಟ್ನಾ. ಆಮೇಲೆ ಏನೋ ಅವಮಾನಗಳಾಗ್ತಿರುತ್ತೆ, ಏನೋ ಯಾರಿಗೋ ನಾವೇನೋ ಪ್ರೀತಿ ತೋರಿಸಿದ್ದೀವಿ ನೆನಪಾಗುತ್ತೆ, ಯಾರನ್ನೋ ಕಳ್ಕೊಬಿಟ್ಟಿರ್ತೀವಿ, ನನಗೆ ಯೋಗ್ಯತೆ ಇಲ್ಲ ಅಂತ ಅನಿಸುತ್ತೆ. ಸೊ ಏನೇನೋ ಅನಿಸ್ತಾ ಇರುತ್ತೆ ಸರ್, ಅನಿಸ್ತಾ ಇರುತ್ತೆ. ನಾನು ನೋವಲ್ಲೇ ಇರ್ತೀನಿ. ಕೆಲ್ಸಕ್ಕೆ ಕೂತಾಗ ಮಾತ್ರ ಸರ್ ನನ್ನ ಮೈಂಡು ಕೆಲಸದ ಮೇಲಿರುತ್ತೆ. ಕೆಲಸ ಹಿಂಗೆ ಬಿಟ್ಟು 2 ನಿಮಿಷ ಹಿಂಗೆ ತಿರುಗಿದೆ ಅಂತಂದರೆ ತಲೆಯಲ್ಲಿ ಬೇರೆ ಏನೋ ಬರುತ್ತೆ. ಸೊ ನಾನಂತೂ ನೋವಲ್ಲಿರೋ ಮನುಷ್ಯನೇ ಸರ್.
ಒಬ್ಬರು ಇಲ್ವಾ ಟ್ಯಾಟೂ ಗೋಸ್ಟ್ನ ಅರ್ಥ ಮಾಡಿಕೊಂಡು ಜೊತೆಲಿ ಸರ್ ಆಯ್ತು ಹೇಳು ಏನು ಕಷ್ಟ ಅಂತ ಹೇಳ್ಕೊಂಡವ್ರು?
ಇಲ್ಲ ಸರ್, ನನ್ನನ್ನು ಜೀವನದಲ್ಲಿ ತುಂಬ ಅರ್ಥ ಮಾಡ್ಕೊಂಡಿರೋದು ಬಂದು ನನ್ನ ತಮ್ಮ. ನೀವು ಬಂದಾಗಿದ್ನಲ್ಲ, ಅವನ್ನ ಬಂದ್ಬಿಟ್ಟು ತಮ್ಮ ಅಂತಲೇ ಹೇಳ್ತೀನಿ, ನನ್ನ ಸ್ಟಾಫ್.
ನನ್ನ ತಮ್ಮ ಅಂದರೆ ಇಲ್ಲೇ ಕೆಲಸ ಮಾಡ್ತಾನೆ, ಬಟ್ ನನ್ನ ತಮ್ಮ ಅವನು, ಬ್ರದರ್ ಫ್ರಮ್ ಅನದರ್ ಮದರ್. ಆಮೇಲೆ ಇನ್ನೊಬ್ಬ ಹುಡುಗ ಇದ್ದಾನೆ, ಅವರು ಇವರಿಬ್ಬರು ನನ್ನ ಒಂದು 40% ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ನನಗೆ ಏನು ಅಂದರೆ ಅರ್ಥ ಮಾಡ್ಸೋಕ್ಕೆ ಬರಲ್ಲ, ಸಾಧ್ಯ ಆದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಬಿಡುವಂಥ ಮನುಷ್ಯ ನಾನು.
ಇಲ್ಲ, ಕಷ್ಟಪಡೋರು ನಾವು ಹುಡ್ಕೊಂಡು ಹೋಗ್ತೀರಾ? ಸೊ ನೀವು ಕಷ್ಟಪಡೋರು ನಿಮ್ಮ ಪಕ್ಕದಲ್ಲಿರೋರನ್ನ ಯಾಕೆ ಯಾರು ಏನು ಕೇಳೋದಿಲ್ವಾ ನಿಮ್ಮನ್ನು?
ಕೇಳ್ತಾರೆ ಸರ್, ನನಗೆ ಹೇಳ್ಕೊಳಕ್ಕೆ ಇಷ್ಟ ಇರಲ್ಲ. ನನ್ನ ಮನಸ್ಸಿನ ಭಾವನೆನೂ ಅಷ್ಟು ಅರ್ಥ ಮಾಡ್ಕೊಳಕ್ಕಾಗಲ್ಲ ಯಾರಿಗೂ. ನಂದು ಇನ್ನೊಂದೇನೆಂದರೆ ಬೇರೆಯವ್ರಿಗೆ ಅರ್ಥ ಮಾಡ್ಕೊಳ್ಳೋರೇ ಅರ್ಥ ಮಾಡ್ಕೊಂಡಿಲ್ಲ ಅಂದಮೇಲೆ ಇನ್ಯಾರನ್ನ ಅರ್ಥ ಮಾಡಿಸೋದು ಅಂತೇಳಿ ನನಗೆ ಆ ಥರ ಮೈಂಡ್ಸೆಟ್ಟು. ಸೊ ತುಂಬ ನೋವಿದೆ, ಅರ್ಥ ಮಾಡ್ಕೊಳ್ಳೋರಿಲ್ಲ ಸರ್.
ಗೊತ್ತಿದ್ರು ಅಷ್ಟೊಂದು ಪ್ರೀತಿ ಕೊಡ್ತಾನೆ ಇರ್ತೀರಾ, ಮನುಷ್ಯರ ಮೇಲೂ ಕೊಡ್ತಾ ಇರ್ತೀರಾ, ಅನಿಮಲ್ಸ್ ಮೇಲೂ ಕೊಡ್ತಾ ಇರ್ತೀರಾ, ಹೆಂಗೆ ಅದಂತ?
ಸರ್ ನಂದೇನು ಅಂತಂದರೆ 1000 ಜನಕ್ಕೆ ಕೊಟ್ಟರು ಕಮ್ಮಿ ಆಗದಿರೋಷ್ಟು ಪ್ರೀತಿ ಇದೆ. ಪ್ರೀತಿಸೋದು ಗೊತ್ತಿದೆ, ಬಟ್ ಪ್ರೀತಿಸೋದ್ರೆ ನೋವಂತನೂ ಗೊತ್ತಿದೆ. ನಂಗೆ ಪ್ರೀತಿಸೋದು ಬಿಡೋಕ್ಕಾಯ್ತಿಲ್ಲ, ಪ್ರೀತಿಸ್ತಾನೆ ಇರ್ತೀನಿ ಎಲ್ಲರನ್ನೂ ಪ್ರೀತಿ, ನಿಮ್ಮನ್ನು ಅಷ್ಟೇ ಪ್ರೀತಿಸ್ತೀನಿ. ಇವಾಗ ನಾನು ಓಕೆ ಮುಂದೆ ಕೂತಿದ್ದೀರಾ, ಮಾತಾಡ್ತಿದ್ದೀರಾ, ಎಷ್ಟು ನಿಮಿಷದ ಪರಿಚಯ ಅದು ಬೇರೆ, ಪ್ರೀತಿಸೋಕೆ ಶುರು ಮಾಡ್ತೀನಿ. ಸೊ ನನಗೆ ಮತ್ತೆ ಪೇಯ್ನ್ ಆಗುತ್ತೆ, ತಡ್ಕೋತೀನಿ ಸರ್. ನನ್ನ ಲೈಫ್ ಬಂದಿರೋದು ಹೆಂಗೆ, ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ಸರ್.
ಬಟ್ ಇದರಲ್ಲಿ ಒಂದು ಗೊತ್ತಾಯಿತು, ಟ್ಯಾಟೂ ಗೋಸ್ಟ್ ಅವರು ಪಡ್ಕೊಳ್ಳೋದಲ್ಲ ಕೊಡೋದು ಅಂತ.
ಹೌದು ಸರ್. ನಾನು ಇನ್ನೊಂದೇನಂತಂದರೆ ಯಾರನ್ನ ಬಿಟ್ಕೊಡ್ತೀನಿ ಅಂದರೆ ನಗ್ತಾನೆ ಬಿಟ್ಕೊಟ್ಬಿಡ್ತೀನಿ, ನಗ್ತಾನೆ ಬಿಟ್ಕೊಟ್ಬಿಡ್ತೀನಿ. Because ನಮ್ಗೆ ಯೋಗ್ಯತೆ ಇರಲ್ಲ ಅಂತ ಅನ್ಕೊತೀನಿ, ಯೋಗ್ಯತೆ ಮೀರಿ ಇಷ್ಟಪಟ್ಟೆ ಅಂತ ಅನ್ಸುತ್ತೆ, ಯೋಗ್ಯತೆ ಮೀರಿ ಬಯಸಿದೆ ಅಂತ ಅನ್ಸುತ್ತೆ. ಸೊ ಇದು ನಂದಲ್ಲ ಅಂತ ಫಿಕ್ಸ್ ಆಗ್ತೀನಿ ಮೈಂಡಲ್ಲಿ. ಅದು ನನ್ನಿಂದ ದೂರ ಹೋಗ್ತಿದೆ ಅಂತಾರೆ, ಏನಾಗಲಿ, ವಸ್ತು ಆಗಲಿ ವ್ಯಕ್ತಿ ಆಗಲಿ ಏನಾದರೂ ಆಗಲಿ, ಇದು ನನ್ನಿಂದ ದೂರ ಹೋಗ್ತಿದೆ ಅಂತಂದರೆ ಇದು ನಂದಲ್ಲ ಅಂತ ಫಿಕ್ಸ್ ಮಾಡ್ಕೋತೀನಿ. ಆಗಲ್ಲ, ಮೈಂಡ್ಸೆಟ್ಟಲ್ಲೇ ಇರುತ್ತದು, ಬಟ್ ತೋರಿಸ್ಕೊಳ್ಳಲ್ಲ, ಒಳಗಡೆ ತುಂಬ ಇರುತ್ತೆ ಸರ್, ತೋರಿಸ್ಕೊಳ್ಳಲ್ಲ, ಬ್ಯುಸಿ ಇರ್ತೀನಿ.
ಇವಾಗ ಯಾವಾಗ ನೋಡಿದ್ರು ಬ್ಯುಸಿಯಲ್ಲೇ ಇರ್ತೀರಾ, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಏನು ಓಡ್ತಾ ಇರುತ್ತೆ ತಲೆಯಲ್ಲಿ ನಿಮಗೆ?
ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಓಡ್ತಾ ತಲೆಯಲ್ಲಿ ಓಡ್ತಾ ಇರುತ್ತೆ, ಏನೇನೋ ಓಡ್ತಾ ಇರುತ್ತೆ. ಸೊ ಹೌದು,
ಹೆಜ್ಜೆ ಆಚೆ ಇಟ್ಟಿದ ತಕ್ಷಣ ಮೈಂಡ್ಗೆ ಬರೋದು ಏನು ನಿಮಗೆ? ಕೆಲವೊಬ್ರಿಗೆ ಫ್ಯಾಮ್ಲಿ ಇದೆ, ಮನೇಲಿ ಇವರೆಲ್ಲ ಇದ್ದಾರೆ, ಓಕೆ ನೋಡಬೇಕು ಮಾತಾಡಿಸ್ಬೇಕಂತ, ನಿಮ್ಗೆ ಏನು ಅನಿಸುತ್ತೆ ನಿಮಗೆ ಅಂತ?
ಅಂದರೆ ಯಾರಿಲ್ಲ ಸರ್. ಹ್ಞೂ, ಎಲ್ಲರಿಗೂ ಅನಿಸುತ್ತೆ, ನಾವೊಂದು ಫ್ಯಾಮಿಲಿ ಇದೆ, ಹೋಗಬೇಕು, ಇದು ಮಾಡಬೇಕು ಆ ಥರ ಅನಿಸುತ್ತೆ. ನಾನು ಇಲ್ಲಿಂದ ಹೊರಗಡೆ ಹಿಂಗೆ ಹೋಗಿದ ತಕ್ಷಣ ಗಾಡಿ ಎತ್ಕೊಂಡು ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. ನನ್ನ ಕೆಲಸ ಮುಗೀತಾ, ನನ್ನ ಶೆಡ್ಯೂಲ್ ಏನಿದೆ ಮುಗೀತಾ, ಶಟರ್ಸ್ ಹಾಕಿ ಹಿಂಗೆ ಹೊರಗಡೆ ಹೋದೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿರಲ್ಲ ಸರ್. ಮನೆಗೆ ಹೋಗಿ ಏನು ಮಾಡೋದು, ಮಲ್ಕೋಬೇಕು. ಆಮೇಲೆ ನನಗೆ ಏನು ಅಂತಾರೆ, ಯೋಚನೆಗಳು ಜಾಸ್ತಿ, ನಿದ್ದೆ ಬರೋಲ್ಲ. ಆಮೇಲೆ ಕೆಲಸ ಇರುತ್ತೆ, ಮನೇಲಿ ಬ್ಲಡ್ ಆರ್ಟ್ ಮಾಡ್ತೀನಿ ನಾನು, ಅದಕ್ಕಂತ ಒಂದು ಸೆಟಪ್ ಮಾಡ್ಕೊಂಡಿದ್ದೀನಿ, ಅಲ್ಲಿ ಹೋಗ್ತೀನಿ. ಆ ಕೆಲಸ ಇತ್ತಂದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಗಾಡಿ ಎತ್ಕೊಂಡು ಎಲ್ಲನೂ ಹೋಗ್ಬಿಡ್ತೀನಿ ಸರ್, ಎಲ್ಲಿಗಂತ ಗೊತ್ತಿಲ್ಲ.
ಎಲ್ಲಿದ್ರು ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಕಡೆ ಕೂತ್ಕೊಂತೀರಲ್ಲ,
ಹಾಂ ಸರ್, ಮನೆಯಲ್ಲೇ ಕುತ್ಕೋತೀನಿ, ಇಲ್ಲ ಅಂತಂದರೆ
ಅವಾಗ ಮೈಂಡಿಗೆ ಬರೋದೇನು,
ಒಂಟಿ ಅನಿಸುತ್ತೆ ಅಷ್ಟೆ.
ಏನೆಲ್ಲ ಓಡ್ತಿರುತ್ತೆ ನಿಮಗೆ? ಏನು ಬೇಕು ಅಂತ ಅನಿಸುತ್ತೆ ಆ ಟೈಮಲ್ಲಿ ನಿಮಗೆ? ಯಾರು ಇರಬೇಕಂತ ಅನಿಸುತ್ತೆ ನಿಮಗೆ?
ಯಾರೂ ಇಲ್ದಿರೋದೇ ಒಳ್ಳೇದು ಅಂತ ಅನಿಸುತ್ತೆ. ಆಮೇಲೆ ಯಾರ ಹತ್ರ ನೋವು ಹೇಳ್ಕೊಳಕ್ಕೆ ಹೋದರೆ ಅಡ್ವಾಂಟೇಜ್ ತೊಗೊಳೋರು ಜಾಸ್ತಿ ಸರ್, ನೋಡ್ಬಿಟ್ಟೆ ತುಂಬ. ಸೊ ನನಗೆ ನನ್ನ ಲೈಫ್ ಹೆಂಗೆ ಹೋಗ್ತಿದೆ ಅಂತಲೇ ಗೊತ್ತಿಲ್ಲ ಸರ್, ಹೆಂಗೆ ಹೋಗ್ತಿದೆ ಅಂತ ಗೊತ್ತಿಲ್ಲ. ನನ್ನ ಲೈಫಲ್ಲಿ ನೋವಾದ್ರೂ ನಾನು ನಂಬಿರೋ ಭಗವಂತನ ಹತ್ರ ನೋವು ಕೊಡ್ತಿದ್ಯಾ ಸರಿಯಪ್ಪ, ತುಂಬ ಖುಷಿ ಆಯ್ತು.
ನೀವೇನು ಇಟ್ಕೊಳ್ಳೋದಿಲ್ವಂತಲ್ಲ, ಎಲ್ಲನೂ ಕೊಡ್ತಾನೆ ಇರ್ತೀರಂತಲ್ಲ,
ಎಲ್ಲನೂ ಕೊಟ್ಟಿರೋದಕ್ಕೆ.
ಸಂಪಾದನೆ ಮಾಡೋದು ಎಲ್ಲ ಕೊಡ್ತಾ ಇರ್ತೀರಾ,
ಹೌದು ಸರ್, ಹೌದು. ನಾನೆಲ್ಲೋ ಹೊರಗಡೆ ಹೇಳ್ಕೊಳ್ಳಲ್ಲ, ಏನಿಲ್ಲ ಸರ್, ಏನು ಸೇವಿಂಗ್ಸೇ ಇಲ್ಲ ಸರ್.
ಏನು ಇಟ್ಕೊಳ್ಳೋದಿಲ್ಲ, ಸೇವಿಂಗ್ಸ್ ಏನು ಇಲ್ಲ ಅಂತ ಹೇಳ್ತಿದ್ದಾರೆ. ಕೇಳಿದವ್ರಿಗೆ ಎಲ್ಲರೂ ಕೊಡ್ತಾ ಇದ್ದೀರಾ, ಹಿಂದೆ ಮುಂದೆ ಪರಿಚಯದವರು ಎಲ್ಲ ಏನಾದ್ರು ಸಹಾಯ ಕೇಳಿದವರು ತಕ್ಷಣ ನೀವು ಯೋಚನೆ ಮಾಡದೆ ಕೊಡ್ತೀರಂತಲ್ಲ, ಯಾಕೆ ಹಂಗೆ ಅಂತ?
ಪರಿಚಯ ಇದ್ದವರು ಹೌದು ಸರ್. ಏನೋ ಸರ್, ನನಗೆ ಯಾರಿಗೋಸ್ಕರ ಇಟ್ಕೋಬೇಕು ಅಂತ ಅನಿಸಿದೆ, ಯಾರಿಗೋಸ್ಕರ ಏನು ಮಾಡಬೇಕು ಅಂತ ಅನಿಸಿದೆ. ನನ್ನ ನಂಬ್ಕೊಂಡು ನನ್ನ ತಮ್ಮ ಒಬ್ಬ ಇದ್ದಾನೆ, ನನ್ನ ನಂಬ್ಕೊಂಡಿರುವಂಥ ತಮ್ಮಂದಿರಿದ್ದಾರೆ ಒಂದಿಬ್ಬರು, ಒಂದು ಮೂರು ಜನ. ಆಮೇಲೆ ಸ್ವಲ್ಪ ಫ್ರೆಂಡ್ಸ್ಗಳಿದ್ದಾರೆ. ಅವ್ರಿಗೆ ನನಗೇನು ಅಂತ ಏನೋ ಕಷ್ಟ ಅಂತಂದರೆ ನಂಗೆ ಒಂದು ದಿವಸ ಟೈಮ್ ಕೊಡು, ಏನಾದರೂ ಕೊಡ್ತೀನಿ ಅಂತ ಹೇಳ್ತೀನಿ. ಮಿಕ್ಕಿರೋ ಜಾಬಲ್ಲಿ ದುಡ್ಡಿದ್ರೆ ನೋಡಲ್ಲ ಸರ್, ಯಾರು ಕೇಳ್ತಾರೋ ಅವ್ರಿಗೆ ಕೊಟ್ಬಿಡ್ತೀನಿ. ಫೈನಲಿ ನನಗೆ ಬೇಕಾಗಿರೋದು ಹಣನ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಹಣದಿಂದ ಜನ ಸಂಪಾದನೆ ಮಾಡೋದು ಬೇರೆ, ಗುಣದಿಂದ ಜನ ಸಂಪಾದನೆ ಮಾಡೋದು ಬೇರೆ. ನಾನು ಬಂದ್ಬಿಟ್ಟು ಹಣದ ರೂಪದ ಸಹಾಯ ಜನ ತುಂಬ ಜನ ಬೇಕಾಗಿರುತ್ತೆ, ಕೇಳ್ತಾರೆ, ಇದ್ದಷ್ಟು ಕೊಡ್ತೀನಿ. ಮಾರನೇ ದಿವಸ ನನಗೆ ತಿನ್ನೋಕೆ ಅನ್ನ ಇರಲ್ಲ, ಸುಮ್ಮನೆ ಇರ್ತೀನಿ. ಭಗವಂತ ಎಲ್ಲಿಂದನೂ ಕೊಡ್ತಾನೆ. ನಂದು ಅದೇ, ನಾನೇನು ಅಂದ್ಕೊಂಡಿದ್ದೀನಿ ಅಂತಂದರೆ, ನಾವು ಯಾರಿಗಾನ ಏನಾದರೂ ಕೊಟ್ಟರೆ ಭಗವಂತನ ಅಕೌಂಟಲ್ಲಿ ಡೆಪಾಸಿಟ್ ಮಾಡಿಟ್ಟಂಗೆ, ಅದ್ರ ಬಡ್ಡಿ ಸೇರಿಸಿ ನಮ್ಗೆ ರಿಟರ್ನ್ ಕೊಡ್ತಾನೆ ಅಂತ. ಇವತ್ತು ರಾತ್ರಿ ನಂಗೆ ಊಟ ಮಾಡೋಕ್ಕೆ ದುಡ್ಡಿಲ್ಲ ಅಂತಂದರೆ, ಮಧ್ಯಾಹ್ನ ಯಾರೋ ಕೇಳಿರ್ತಾರೆ, ಏನೋ ಕಷ್ಟ, ಹೊಟ್ಟೆ ಉರಿದೋಗ್ಬಿಡುತ್ತೆ, ಕೊಟ್ಬಿಡ್ತೀವಿ. ನೈಟ್ ಊಟಕ್ಕಿಲ್ವಾ, ಉಪವಾಸ ಮಲ್ಕೋತೀವಿ, ಮಾರನೇ ದಿವಸ ಬೆಳಗ್ಗೆನೇ ಬಿರಿಯಾನಿ ಕೊಡ್ತಾರೆ ದೇವರು ಅನ್ನೋ ಥರ ನಂಬಿಕೆ. ಸೊ ನಡೀತಾ ಇದೆ ಸರ್, ಜೀವನ ನಡೀತಾ ಇದೆ, ಹಿಂಗೆ ನಡ್ಸ್ಕೊಂಡು ಹೋಗ್ತೀನಿ ಸರ್, ನಾನಂತೂ ಬದಲಾಗಲ್ಲ.
ನಾನು ನೋಡಿರೋ ಪ್ರಕಾರ ಟ್ಯಾಟೂ ಆರ್ಟಿಸ್ಟ್ ಅವರೆಲ್ಲ ತುಂಬ ಸ್ಮಾರ್ಟ್ ಆಗಿರ್ತಾರೆ, ಕ್ಲೀನ್ ಶೇವ್ ಮಾಡ್ಕೊಂಡಿರ್ತಾರೆ, ಒಂದೆರಡು ಮೂರು ಟ್ಯಾಟೂ ಹಾಕ್ಕೊಂಡಿರ್ತಾರೆ. ಆದರೆ ನೀವು ಬ್ಲ್ಯಾಕ್ ಡ್ರೆಸ್ಸಲ್ಲೇ ಇರ್ತೀರಾ, ಗಡ್ಡ ಹೇರ್ ಲಾಂಗ್ ಹೇರಲ್ಲಿ ಇರ್ತೀರಾ,
<laughs> ಇದೇನು ಅಂತಂದರೆ, ತುಂಬ ಜನ ಕೇಳಿದರು ಕಮೆಂಟ್ ಸೆಕ್ಷನಲ್ಲೆಲ್ಲ ಕೇಳಿದರು, ಯಾಕೆ ಬ್ಲ್ಯಾಕ್ ಬಟ್ಟೆ ಹಾಕ್ತೀರಂತ.
ಏನು ಕಾರಣ ಏನು?
ನಿಮಗೆ ನಾನು ಫಸ್ಟ್ ಉತ್ತರ ಕೊಡ್ತಾ ಇರೋದು, ಬಣ್ಣ ಬದಲಿಸದೇ ಇರೋದು ಒಂದೇ ಅಂದರೆ ಬ್ಲ್ಯಾಕ್ ಮಾತ್ರನೇ.
ಕಲರ್ಫುಲ್ ಡ್ರೆಸ್ ಹಾಕ್ಕೊಂಡು ಜಾಲಿಯಾಗಿರ್ಬೋದಲ್ಲ.
ಕಲರ್ಫುಲ್ ಡ್ರೆಸ್ ಹಾಕಿದ್ರೆ ಜಾಲಿಯಾಗಿರ್ತಾರೆ ಅಂತ ಹೇಳ್ದವ್ರು ಯಾರು? ಹಾಗಲ್ಲ. ನಾನು ಬಂದ್ಬಿಟ್ಟು ನಾನು ಏನು ಇಷ್ಟಪಡ್ತೀನಿ ಅಂದರೆ, ತುಂಬ ಜನ ನಂದು ತುಂಬ ಏನೇನೋ ಬದಲಾಯಿಸ್ಕೊಳಕ್ಕೆ ಹೇಳ್ತಾರೆ. ನಮ್ಮನ್ನು ಪ್ರೀತಿಸೋಂಥ ಫಾಲೋವರ್ಸ್ಗಳು ಮೂಗಲಿರೋ ವಾಲೆ ತೆಗಿ ಅಂತಾರೆ.
ಆ್ಯಕ್ಚುಲಿ ಕ್ಯೂಟ್ ಆಗಿದೆ ಅದು ನಿಮಗೆ, ಅದು ಸೀರಿಯಸ್ ಆಗಿ ತುಂಬ ಕ್ಯೂಟ್ ಆಗಿದೆ.
ಹೌದು, Thank you. ನಾನು ಬಂದ್ಬಿಟ್ಟು ಎಷ್ಟು ಜನ ಹೇಳಿದ್ರು ಇದನ್ನು ತೆಗಿಯಲ್ಲ. ಇದಕ್ಕೆ ಈ ಒಂದು ಮೂಗಿಗೆ ಹಾಕಿರೋದ್ರಿಂದನೇ ಒಂದು ಕತೆ ಇದೆ. ಅದು ಈಗ ಬೇಡ, ಅದು ಈಗ ಬೇಡ, ಸಮಯ ಬಂದಾಗ ಮತ್ತೊಂದು ಸಲ ಹೇಳ್ತೇನೆ. ಈ ಒಂದು ವಾಲೆ ಹಾಕಿರೋದ್ರಿಂದ. ಆಮೇಲೆ ನಾನು ಗಡ್ಡೆ ಹಾಕ್ಬಿಡ್ತೀನಿ, ಕೂದಲೇ ಹಾಕ್ಬಿಡ್ತೀನಿ, ನಾನು ಯಾಕೆ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಇರ್ತೀನಿ, ಇದಕ್ಕೆಲ್ಲ ಒಂದೊಂದು ರೀಸನ್ ಇದೆ. ಒಂದು ಫೈನಲ್ ಹೇಳ್ಬೇಕಂದ್ರೆ ಬಣ್ಣ ಬದಲಾಯಿಸ್ತಿರೋಂಥ ಅದು ಯಾವುದನ್ನ ಇದೆ ಅಂತಂದರೆ ಬ್ಲ್ಯಾಕ್ ಮಾತ್ರ. ಸೊ ಇದನ್ನು ನಾನು ಇಷ್ಟಪಡ್ತೀನಿ. ನಾನಿರೋದು ಹಿಂಗೇನೆ ಸರ್. ನನ್ನ ಜೀವನ ಒಂಥರ ಬಯಲಿದ್ದಂಗೆ, ಯಾರು ಎಷ್ಟು ದೂರ ನೋಡ್ತಾರೋ ಅಷ್ಟು ದೂರದವರೆಗೂ ಕಾಣುತ್ತೆ. ಅವ್ರ ಕಣ್ಣನ್ನ ಕ್ಲೋಸ್ ಮಾಡ್ಕೋಬೇಕಷ್ಟೆ. ನಾನಂತೂ ಬದಲಾಗಲ್ಲ, ಇರೋದೇ ಹಿಂಗೆ ಸರ್.
ಗೋಸ್ಟ್ ಅವರಿಗೆ ಸ್ಮಶಾನ ಬಗ್ಗೆ ಏನು ಅಭಿಪ್ರಾಯ?
ನೆಮ್ಮದಿ ಸಿಗೋ ಜಾಗ ಅದೇ ನೆಮ್ಮದಿ.
ಬರ್ತ್ಡೇ ಕೂಡ ಅಲ್ಲೇ ಸೆಲೆಬ್ರೇಷನ್ ಮಾಡ್ಕೊತೀರಂತಲ್ಲ, ಈಗ ಹೋದ ವಾರ ಕೂಡ ನೀವು
ಹಾಂ, ಹೋದ ವಾರ ಇನ್ನೊಂದೇನು ಅಂತಂದರೆ ಬದುಕಿರ್ಬೇಕಾದ್ರೆ ಗೋಸ್ಟ್ ಆಗಿರೋನು ನಾನು ಹೆಸರಲ್ಲಿ. ಮತ್ತು ಆ್ಯಕ್ಟಿವಿಟೀಸು ಅದೇ ಥರ ಇರುತ್ತೆ ನಂದು. ರಾತ್ರಿ ಹೊತ್ತು ಕೆಲಸ ಮಾಡೋದು ಜಾಸ್ತಿ. ಆಮೇಲೆ ಗೋಸ್ಟ್ ಅದು ಒಂದು ಹೆಸರು ಸರ್, ಆ ಹೆಸರಲ್ಲೇ ಇರೋದಲ್ವಾ. ಆಮೇಲೆ ನಂದು ಕ್ರಿಯೇಟಿವಿಟಿನೇ ಬೇರೆ ಥರ, ನನ್ನ ಯೋಚನೆಗಳೇ ಬೇರೆ ಥರ ಇರುತ್ತೆ. ನಾರ್ಮಲ್ಲಾಗಿ ಬೇರೆಯವ್ರ ಥರ ಯೋಚನೆ ಮಾಡೋಲ್ಲ, ನನ್ನ ಯೋಚನೆ ಬೇರೆ ಥರ ಇರುತ್ತೆ. ಸೊ ಲಾಸ್ಟ್ ಟೈಮು ಬರ್ಡೇನ ಸ್ಮಶಾನದಲ್ಲಿ ಆಚರಿಸ್ಕೊಂಡಿದ್ದು. ಹೋಗಿ ಯಾವುದೊಂದು ಸಮಾಧಿ ಮೇಲೆ ಕೇಕ್ ಇಟ್ಟು ಎಲ್ಲ ಮಾತಾಡಿಕೊಂಡು ಎಲ್ಲರ ಹತ್ರನೂ ಪ್ರೀತಿಯಿಂದ. ಅವರೆಲ್ಲ ತೀರೋದ್ಮೇಲೆ ಗೋಸ್ಟ್ ಆಗಿರ್ಬೋದೇನೋ, ನಾನು ಬದುಕಿರ್ಬೇಕಾದ್ರೆ ಗೋಸ್ಟ್ ಆಗಿರೋ.
ಆ್ಯಕ್ಚುಲಿ ಹೋದ ವಾರ ನೀವು ಮಾಡಿದ್ದನ್ನು ನಿಜವಾಗ್ಲೂ ನಂಬಿಟ್ಟೆ ನಾನು. ಸುತ್ತಮುತ್ತ ಜನ, ಶಾಮೇಲ, ಐಸ್ ಬಾಕ್ಸಲ್ಲಿ ನೀವು ಮಲಗಿದ್ದೀರಾ.
ಹೌದು, ಸೆಟಪ್ ಮಾಡಿಸಿ. ಆಮೇಲೆ ಐಸ್ ಬಾಕ್ಸಲ್ಲಿ ಆ ಐಸ್ ಬಾಕ್ಸಲ್ಲಿ ಏನು ಮಲಗಿದ್ನಲ್ಲ, ಅದು ಬೇರೆ ಲೆವೆಲ್ ಥ್ರಿಲ್ ಇತ್ತು ಸರ್ ನನಗೆ.
ನಾವು ಒಂದು ನಿಮಿಷ ನಂಬೇ ಬಿಟ್ಟೆ ನಾನು ಅದನ್ನು. ಆಮೇಲೆ ಯಾರಿಗೋ ಫೋನ್ ಮಾಡಿ ವಿಚಾರಿಸಿದ ಮೇಲೆ ಇಲ್ಲ ಅದು ಬರ್ತಡೇಗೋಸ್ಕರ ಬೇರೆ ಏನೋ ಸೆಲೆಬ್ರೇಷನ್ ಮಾಡ್ತಿದ್ದೀರ ಅಂತ ಹೇಳಿದ್ಮೇಲೆ
ಬರ್ಡೇ ದಿವಸ ಸತ್ತೋಗಿದ್ದಾನೆ ಅಂತ ಒಂದು ನ್ಯೂಸನ್ನು ಕ್ರಿಯೇಟ್ ಮಾಡಿರೋದು ಇದುವರೆಗೆ ಯಾರೂ ಮಾಡಿಲ್ಲ, ನಾನೊಬ್ಬನೇ ಮಾಡಿರೋದು. ಬೇರೆ ಕಡೆ ಮಾಡಿರ್ಬೋದೇನೋ ಗೊತ್ತಿಲ್ಲ, ಸಾರಿ.
ಅದು ಯಾಕೆ ಆ ಥರ ಅಂತ ಮೀನ್ಸ್ ಬರ್ತಡೇ ದಿನ ಯಾಕೆ ಆ ಥರ? ಬರ್ತಡೇ ದಿನ ಬ್ಲ್ಯಾಕ್ ಡ್ರೆಸ್ ಹಾಕೊಂಡ್ರೂ ಮನೇಲಿ ಬೈತಾರೆ, ಆಗಿರುವಾಗ ನೀವು ಸತ್ತಿರೋ ಥರ ಒಂದು ವೀಡಿಯೋ ಮಾಡ್ತಾಯಿದ್ದೀರಾ.
ನನ್ನ ಯೋಚನೆನೇ ಹಂಗಿರುತ್ತೆ ಸರ್. ನಂದು ಒಂದೇನು ಅಂತಂದರೆ, ಈ ಸಾಯೋದು, ಈ ಸತ್ತೋಗಿದ್ದಾನೆ ಅಂತ ವೀಡಿಯೋ ಮಾಡೋದು ಬಂದ್ಬಿಟ್ಟು ಸ್ವಲ್ಪ ಕಷ್ಟ. ಆ್ಯಕ್ಟಿಂಗ್ ಮಾಡೋದು, ಆ್ಯಕ್ಟಿಂಗ್ ಅಂದರೆ ಬೇರೆದು ಮಾಡ್ಬೋದು, ಸತ್ತಂಗೆ ಆ್ಯಕ್ಟಿಂಗ್ ಮಾಡೋದು ಕಷ್ಟ. ಆಮೇಲೆ ಅದನ್ನು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋದು, ಮತ್ತು ಅದಕ್ಕೆ ಸಂಬಂಧಪಟ್ಟಿರೋ ಶಾಮಿಯಾನ ಆಗಲಿ, ಆಮೇಲೆ ಆಂಬುಲೆನ್ಸ್ ಆಗಲಿ, ಆ ಬಾಕ್ಸ್ ಇದೆಯಲ್ಲ ಆ ಬಾಕ್ಸು, ಟಮಟೆ ಹೊಡೆಯೋರು, ಆಮೇಲೆ ಹೂವು, ಹಾರ, ಹೊಗೆ ಸೇಮ್ ಸೆಟಪ್ ಮಾಡಿದ್ವಿ. ಆ ಸೆಟಪ್ ಮಾಡೋದಕ್ಕೆ ನಂಗೆ ಒಂದಷ್ಟು ಖರ್ಚಾಯಿತು. ಅದನ್ನು ಖರ್ಚು ಮಾಡಿ ಅದನ್ನು ವೀಡಿಯೋ ಮಾಡಿ ಎಡಿಟ್ ಮಾಡ್ಬೇಕಾದ್ರೆ ನನಗೆ ಒಂದು ಸಲ ಆ ಎಡಿಟಿಂಗ್ ನೋಡ್ತಿದ್ರೆ ಅಪ್ಪೋ ಏನು ಇಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ದೀವಲ್ಲ ಅಂತ ಅನ್ನಿಸ್ತಾಯಿತ್ತು. ಸೊ ನನಗೆ ಏನು ಅಂತಂದರೆ ಫೈನಲಿ ಜನಕ್ಕೆ ಥೋ ಇವನು ಏನೇನು ಏನೇನು ಮಾಡ್ತಾನಪ್ಪ, ಬೇರೆಯವ್ರ ಆಲೋಚನೆಗೆ ಬರಬಾರ್ದು. ಸೊ ಅದೊಂದು ವೀಡಿಯೋಗೆ ತುಂಬ ಜನ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್, ನಮ್ಮ ಕರ್ನಾಟಕದಲ್ಲಿರುವಂಥ ಕಂಟೆಂಟ್ ಕ್ರಿಯೇಟರ್ಸ್ಗಳು ಕಮೆಂಟ್ ಮಾಡಿದ್ದಾರೆ ತುಂಬ ಜನ, ಅಪ್ಪೋ ದೇವರೇ ಅಂತ. ಅಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ದು ಖುಷಿ ಆಯಿತು ಸರ್. ನಾನೊಬ್ಬ ಕ್ರಿಯೇಟರ್ ಅಂತ ಹೇಳ್ಕೊಳ್ಳೋದಕ್ಕೆ ಅದೊಂದು ಆ ವಿಡಿಯೋ ಒಂದು ಉದಾಹರಣೆ.
ನಾನು ನೋಡಿದ್ದೀನಿ, ತುಂಬ ಕ್ರಿಯೇಟಿವ್ ಇದೆ ಮೈಂಡಲ್ಲಿ. ಮೀನ್ಸ್ ಡ್ಯಾನ್ಸ್ ಆಡ್ತೀರಾ, ಹಾಡಾಡ್ತೀರಾ, ಆ್ಯಕ್ಟಿಂಗ್ ಮಾಡ್ತೀರಾ. ಸೊ ಈ ಥರ ಮಲ್ಟಿ ಟ್ಯಾಲೆಂಟ್ ಇಟ್ಕೊಂಡು ಯಾಕೆ ಇಷ್ಟು ಸ್ಯಾಡ್ ಆಗಿರಬೇಕು ನೀವು, ಒಂಟಿತನನ ಕಾಯಬೇಕು ಅಂತ?
ನಾನು ಬಂದ್ಬಿಟ್ಟು ಟ್ಯಾಲೆಂಟ್ ಅದು ಭಗವಂತ ಕೊಟ್ಟಿರೋದು ಸರ್, ಎಲ್ಲನೂ ಮಾಡ್ತೀನಿ. ಡ್ಯಾನ್ಸು ಮಾಡ್ತೀನಿ, ಚೆನ್ನಾಗೇ ಮಾಡ್ತೀನಿ ಸರ್. ನನ್ನ ಜೊತೆ ಥರ ಎಲ್ಲ ಮಾಡಲ್ಲ, ಚೆನ್ನಾಗೇ ಮಾಡ್ತೀನಿ.
ನೋಡಿದ್ದೀನಿ ನಾನು, ಚೆನ್ನಾಗಿದೆ.
ಡ್ಯಾನ್ಸು ಮಾಡ್ತೀನಿ, ಆ್ಯಕ್ಟಿಂಗು ಮಾಡ್ತೀನಿ, ಆರ್ಟು ಮಾಡ್ತೀನಿ. ಸೊ ಇದು ಭಗವಂತ ಕೊಟ್ಟಿರೋದು, ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ. ಯಾವುದು ಟಚ್ ಬಿಟ್ಟೋಗ್ಬಾರ್ದು ಅಂತ ಎಲ್ಲದನ್ನು ಕ್ಯಾರಿ ಮಾಡ್ತಾಯಿದ್ದೀನಿ. ಟಚ್ ಬಿಟ್ಟೋಗ್ಬಿಟ್ರೆ ಯಾವ ಥರ ಒಂದು ದಿವಸ ಏನಕ್ಕಾದ್ರೂ ಯೂಸಿಗೆ ಬರುತ್ತೆ ಆ ಒಂದು ಕಲೆ. ಸೊ ನಾನು ಅದನ್ನು ಕ್ಯಾರಿ ಮಾಡ್ತಾಯಿದ್ದೀನಿ. ಒಳಗಡೆ ಇನ್ನೂ ಬೇರೆ ಬೇರೆದೆಲ್ಲ ಇದೆ.
ಅದೇ ಒಂದು ಎಕ್ಸ್ಪೆರಿಮೆಂಟ್ ಕೂಡ ಮಾಡ್ತೀರಾ ನೀವು, ಭಿಕ್ಷುಕ ಒಂಥರ ಡ್ರೆಸ್ ಹಾಕ್ಕೊಂಡು ಊಟದೆಲ್ಲ ಕೇಳ್ತಾ ಇದ್ದ, ಅದು ಏನು, ಅದು ಹೆಂಗಿತ್ತು ಅನುಭವ, ಹೆಂಗಿತ್ತು ಅದು?
ಹೌದು, ಸೋಷಿಯಲ್ ಎಕ್ಸ್ಪೆರಿಮೆಂಟ್. ಅದು ಎಕ್ಸ್ಪೆರಿಮೆಂಟ್ ಅನ್ನೋದಲ್ಲ ಸರ್, ನನ್ನ ಲೈಫಲ್ಲಿ ಹಂಗೆ ನಡೆದಿರೋದು. ನಾನು ಅದಕ್ಕೆ ಯಾವುದೇ ನಾಚಿಕೆ ಇಲ್ದಿರೋ ಹೋಗಿ ಬೇಡದೆ, ಅದು ಆ ಥರನೇ ಇದ್ದೆ ನಾನು. ನನಗೆ ಯಾವುದೂ ನಾಚಿಕೆ ಆಗಲಿಲ್ಲ. ಬಟ್ ಆ ಒಂದು ಎಕ್ಸ್ಪೆರಿಮೆಂಟ್ ವೀಡಿಯೋನ ತುಂಬ ಜನಕ್ಕೆ ಗೊತ್ತಿಲ್ಲ. ಆ ಎಕ್ಸ್ಪೆರಿಮೆಂಟ್ ವೀಡಿಯೋ ಏನು ಮಾಡಿದ್ವಿ, ಹಸಿವು ಅಂತ ಕಾನ್ಸೆಪ್ಟೆಡ್ ಮೇಲೆ ಆ ಒಂದು ವೀಡಿಯೋ ಮಾಡಿದ್ದು. ಆ ವಿಡಿಯೋದಲ್ಲಿ ನಾವು ಯಾರ್ಯಾರು ಕೊಟ್ಟರು ಅನ್ನೋದನ್ನು ಮಾತ್ರ ವೀಡಿಯೋ ಮಾಡಿ ಹಾಕಿದ್ದೀವಿ. ಯಾಕಂದರೆ ನಾವು ಪಾಸಿಟಿವ್ನ ಮಾತ್ರ ಸ್ಪ್ರೆಡ್ ಮಾಡ್ಬೇಕು, ಯಾರು ಕೊಟ್ಟರು ಅಂತ. ಕೊಡದಿರೇ ಇರೋದು ತುಂಬ ಜನ ಫುಟೇಜ್ ಡಿಲೀಟ್ ಮಾಡಿದ್ವಿ,
ಯಾವುದು ಜಾಸ್ತಿ ಇತ್ತು?
ಕೊಡದೇ ಇರೋದೇ ಜಾಸ್ತಿ ಇತ್ತು. ಅಲ್ಲಿ ನಾವು ಫುಟೇಜಲ್ಲಿ ಕೊಡಲ್ಲ ಸರ್.
ಏನು ಕಾರಣ ಇರ್ಬೋದು?
ಈಗ ಯಾರ ಹಸುವು ಯಾರಿಗೂ ಅರ್ಥ ಆಗಲ್ಲ ಸರ್. ನಾನು ಯಾರಿಗಾನ ಸೇವೆ ಮಾಡ್ತಿದ್ದೀನಿ, ಯಾಕೆ ಮಾಡ್ತಿದ್ದೀನಿ, ಬೇರೆಯವ್ರು ಮಾಡಲ್ರು ಸರ್, ಎಲ್ಲ ಅವ್ರವ್ರದ್ದೇ ನೋಡ್ಕೋತಾರೆ. ಒಂದು ಬನ್ ಕೊಟ್ಬಿಟ್ಟು 100 ಮಾತು ಅಂದ್ಬಿಟ್ಟು ಕಳಿಸ್ತಾರೆ ಗೊತ್ತಾ. ಒಂದು ಬನ್ನು 5 ರೂಪಾಯಿದು ಒಂದು ಬನ್ ಕೊಟ್ಬಿಟ್ಟು ದುಡ್ಕೊಂಡು ತಿನ್ನೋಕ್ಕೇನು ಹಂಗೆ ಹಂಗೆ ಅಂತ ಇರ್ತಾರೆ. ಕೆಲಸನೇ ಕೊಟ್ಬಿಡ್ಬೋದಲ್ಲ, ಕೆಲಸ ಇದ್ದೀರಾ ಅವನು ಯಾಕೆ ಬಂದು ಕೇಳ್ತಾನೆ. ನನ್ನ ಆ ಒಂದು ಪಬ್ಲಿಕ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಕೊಡ್ತೀನಿ ಅಂದವ್ರು 5 ಜನ ಆದರೆ ಕೊಡಲ್ಲ ಅಂದವ್ರು 50 ಜನ ಇದ್ದರು. ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕೆ ಇಷ್ಟ ಆಗಿಲ್ಲ. ಅದು ಹಾಕಿದ್ರೆ ಮತ್ತು ಅವ್ರಿಗೆ ನಾನು ಬ್ಲರ್ ಮಾಡಿ, ಅವ್ರ ಮುಖ ಬ್ಲರ್ ಮಾಡಿ, ಅಂಗಡಿ ಬೋರ್ಡ್ ಬ್ಲರ್ ಮಾಡಿ ಏನು ಮಾಡಿದ್ರು ಲೊಕೇಶನ್ ಗೊತ್ತಾಗುತ್ತೆ. ಯಾರೋ ಬಂದು ಪ್ರಶ್ನೆ ಕೇಳ್ತಾರೆ ಅವ್ರ ಹತ್ರ, ಯಪ್ಪ ಬಂದಿದ್ದ ಕೊಡೋಕ್ಕಾಗಿಲ್ವಾ ಅದು ಇದು, ಅವ್ರು ನನಗೆ ಫೋನ್ ಮಾಡೋದು, ಅಣ್ಣ ವೀಡಿಯೋ ಡಿಲೀಟ್ ಮಾಡಿ ಬಂದಿದ್ದು ನೀವು, ಏನೇನೋ ಆಗುತ್ತೆ ಅಂದ್ಬಿಟ್ಟು ಕೊಟ್ಟಿದ್ದು ಮಾತ್ರ ಹಾಕಿದೆ. ನಾನು ಪಾಸಿಟಿವ್ ಮಾತ್ರ ಸ್ಪ್ರೆಡ್ ಮಾಡೋದು, ನೆಗೆಟಿವ್ ಪ್ರಪಂಚದಲ್ಲಿ ತುಂಬ ಇದೆ.
ಆ ಎಕ್ಸ್ಪೆರಿಮೆಂಟಲ್ಲಿ ನೀವೇನು ಹೇಳಕ್ಕೆ ಬರ್ತೀರಾ ಈ ಥರ ಬದಲಾಯಿಸ್ಕೊಳ್ಳಿ ಅಂತ?
ಹಸ್ದವ್ರಿಗೆ ಅನ್ನ ಕೊಡಿ ಅಂತ ಹೇಳ್ತೀನಿ. ಫೈನಲಿ ಅದೇ ಕರ್ಮ ರಿಟರ್ನ್ಸ್. ಇವಾಗ ನೀವು ಯಾರೋ ಬಂದು ಏನೋ ಕೇಳ್ತಿದ್ದಾನೆ ಅಂತಾರೆ, ದಿವಸಕ್ಕೆ ನಿಮ್ಮ 100 ರೂಪಾಯಿ ಸಂಪಾದನೆಯಲ್ಲಿ 2 ರೂಪಾಯಿ ಆದರೂ ಕೊಡ್ರಯ್ಯ ಅಂತ ಹೇಳ್ತೀನಿ. ಕೊಡ್ರಿ, ಅದು ನಿಮ್ಮ ಅಕೌಂಟಲ್ಲಿ ಡೆಪಾಸಿಟ್ ಮಾಡಿಟ್ಟಂಗೆ. ಪ್ರಪಂಚ ಹೆಂಗೆ ನಂದು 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 ನಾನು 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 ಅಂತ ಅಂದ್ಕೊಂಡು ನನಗೆ ಬೇಕು, ನಾನು ಮಾಡಬೇಕು, ಆ ಒಂದು ದುಡ್ಡು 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 ಅಂತ ಹೋಗುತ್ತೆ. 2 ರೂಪಾಯಿ ಕೊಟ್ಟು ನೋಡ್ರಿ, ಅದರಲ್ಲಿರೋ ಆತ್ಮತೃಪ್ತಿನೇ ಬೇರೆ ಸರ್. 2 ರೂಪಾಯಿ 100 ರೂಪಾಯಿ ದುಡಿದ್ರೆ 2 ರೂಪಾಯಿ ಜಾಸ್ತಿ ಬೇಡ, ನಾನು 40 ರೂಪಾಯಿ ಕೊಡ್ತೀನಿ 100 ರೂಪಾಯಲ್ಲಿ, ಬೇಡ 2 ರೂಪಾಯಿ ಕೊಡ್ರಿ. ಎಂತ ಹೋಗ್ತಾ ಒಂದು ಪ್ಯಾಕೆಟ್ ಒಂದು 10 ರೂಪಾಯಿ ಬಿಸ್ಕೆಟ್ ಇಸ್ಕೊಬಿಟ್ಟು ಒಂದು ನಾಯಿಗೆ ಹಾಕ್ಬಿಟ್ಟು ಒಂದು 2 ನಿಮಿಷ ನಿಂತ್ಕೊಂಡು ನೋಡ್ರಿ ಅದನ್ನು. ಅದು ಆತ್ಮತೃಪ್ತಿ ಹೆಂಗೆ ಸಿಗತ್ತೆ ಗೊತ್ತಾ? ಸುಮ್ಮನೆ ಹೋಗ್ತಾ ಒಂದು ಚಿತ್ರಾನ್ನ ಕಟ್ಟಿಸ್ಕೊಂಡು ಹೋಗ್ರಿ. ಯಾರೋ ಹೋಗ್ತಾರೆ ರೋಡಲ್ಲಿ, ಅಜ ಬಾಯಲ್ಲಿ ತಗೋ ಒಂದು ಚಿತ್ರಾನ್ನ ಕೊಡು ಅಂದಿದ ತಕ್ಷಣ ಅವ್ರ ಕಣ್ಣನ್ನು ಒಂದ್ಸಲಿ ನೋಡಿ, ಒಂದು ಪ್ಯಾಕೆಟ್ ಚಿತ್ರಾನ್ನ ಕೊಟ್ಬಿಟ್ಟು ಅವ್ರ ಕಣ್ಣನ್ನು ಒಂದ್ಸಲಿ ನೋಡಿ, ಎಷ್ಟು ಆತ್ಮತೃಪ್ತಿ ಸಿಗುತ್ತೆ ಗೊತ್ತಾ? ಹಸ್ತಿರೋರ್ಗೆ ಅನ್ನದ ಬೆಲೆ ಗೊತ್ತಿರುತ್ತೆ. ಸೊ ಸಹಾಯ ಮಾಡ್ಬೇಕು ಸರ್, ಮನುಷ್ಯ ಮನುಷ್ಯನಿಗೆ ಆಗಬೇಕು. ಈಗೆಲ್ಲ ಎಲ್ಲ ಸ್ವಾರ್ಥಕ್ಕೆ ಇದು ಮಾಡಿಬಿಟ್ಟಿದ್ದಾರೆ. ಸೊ ನಾನು ಬಂದ್ಬಿಟ್ಟು ಈ ಪ್ರಪಂಚದಲ್ಲಿ ವಿರುದ್ಧವಾಗಿ ಹೋಗ್ತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ಬಂದ್ಬಿಟ್ಟು ನನ್ನ ಅಂತಾರೆ, ನೀನು ನಾರ್ಮಲ್ ಪೀಪಲ್ ಥರ ಇರು, ಸಂಪಾದನೆ ಮಾಡಿ ಇಟ್ಕೋ ಒಂದಷ್ಟು.
ನಾರ್ಮಲ್ ಪೀಪಲ್ ಅಂದರೆ ಯಾವ ಥರ ಇರಬೇಕು?
ನನ್ನ ಯೋಚನೆ ಹೆಂಗಿರುತ್ತೆ ಅಂದರೆ, ಇವಾಗ ನಾನು ಹೇಳಿದ್ನಲ್ಲ ಈ ಥರ ನಾರ್ಮಲ್ ಪೀಪಲ್ ಅಂತಂದರೆ ಸರ್, ನನಗೆ ನಾನು ಸರಿ ಇಲ್ಲ ಅಂತ ನನಗೆ ಅನಿಸ್ಬಿಟ್ಟಿದೆ. ಫಸ್ಟ್ ಆಫ್ ಆಲ್ ಎಲ್ಲರೂ ಕರೆಕ್ಟ್ ಇದ್ದಾರೆ, ನಾನು ಮಾತ್ರ ಸರಿ ಇಲ್ಲ ಅಂತ ಅನಿಸ್ಬಿಟ್ಟಿದೆ. ಬಟ್ ನಾನು ಬದಲಾಗಕ್ಕಾಗಲ್ಲ, ಸರಿ ಇಲ್ಲ ಅಂತಂದರೆ ಸರಿ ಇಲ್ಲ ಅಂತ ಅಂದ್ಕೊಂಡೆ ಹೋಗ್ಬಿಡ್ಲಿ. ಎಲ್ಲರೂ ಕರೆಕ್ಟ್ ಇದ್ದಾರೆ, ನಾನೊಬ್ಬ ಸರಿ ಇಲ್ಲ ಅಂತ ನನಗೆ ಅನ್ನಿಸ್ತಾರೆ ಪ್ರತಿ ಸಲ. ಅವ್ರು ಯಾರೋ ಇದನ್ನು ತಪ್ಪು ಅಂತಾರೆ, ಅವ್ರಿಗೆ ಯಾರಿಗಾನ ಊಟ ಕೊಡ್ಸಿದ್ರೆ ಆ 100 ರೂಪಾಯಿ ಇದ್ದಿದ್ರೆ ಏನೋ ತೊಗೋಬೋದಾಗಿತ್ತು ಅಂತ ಯಾರ ಪಕ್ಕದಲ್ಲಿ ಒಂದು ಸ್ವಲ್ಪ ವಾಯ್ಸ್ ಕೇಳಿಸತ್ತಲ್ಲ, ಹಾಂ, ನಾರ್ಮಲ್ ಪೀಪಲ್ ಅಲ್ಲ, ನಾನು ಬಂದ್ಬಿಟ್ಟು ಕೊಡ್ತಾರೆ ತಪ್ಪು ಅಂತ ನನಗನ್ಸುತ್ತೆ.
ಅದು ನಾರ್ಮಲ್ ಪೀಪಲ್
ಸೊ ಏನೋ ಗೊತ್ತಿಲ್ಲ, ನಾನೇ ಸರಿ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಬಟ್ ಸೇವೆ ಮಾಡೋದು ಬಿಡಲ್ಲ, ಮಾಡ್ತಾನೆ ಇರ್ತೀನಿ. ನಾನು ಸರಿ ಇಲ್ಲ, ನನಗೆ ಕನ್ಫರ್ಮ್ ಆಗಿದೆ. ಒಳ್ಳೆಯದು ಏನಾದರೂ ಮಾಡ್ತಿದ್ದೀವಿ ಅನ್ನೋದಕ್ಕೆ ನಾನು ಸರಿ ಇಲ್ಲ ಅನ್ನೋದಾದರೆ ಪರವಾಗಿಲ್ಲ, ಸರಿ ಇಲ್ಲ ಅಂತಲೇ ಒಂದು ಹಣೆಪಟ್ಟಿ ಕಟ್ಕೊಂಡು ನಾನು ಮಾಡೋದು ಮಾಡ್ತಾನೆ ಇರ್ತೀನಿ
ಇಷ್ಟು ಒಳ್ಳೆ ಕೆಲಸಗಳು ಮಾಡ್ತೀರಾ, ಆದ್ರೂ ಗೋಸ್ಟ್ ಅವರು ಒಳ್ಳೆ ಒಂಥರ ನಾಟಕ ಆಡ್ತಿದ್ದಾರೆ, ಕೂತಿರೋ ಜಾಗದಲ್ಲೇ ಫೇಮಸ್ ಆಗ್ತಿದ್ದಾರೆ,
ಅಂತ ಹೇಳ್ತಾರೆ.
ಜನರನ್ನ ಏಮಾರಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದು,
ಬಟ್ ನೀವು ಹೇಳೋದಕ್ಕೂ ಅವ್ರು ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಅಂದರೆ ಒಬ್ಬ ಮನುಷ್ಯನ್ನ ನೋಡಿದ ತಕ್ಷಣ ಜಡ್ಜ್ ಮಾಡುವಂಥ ಪ್ರಪಂಚ. ಈಗ ಈಗ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ನೀವು ಏನು ಥಿಂಕ್ ಮಾಡಿರೋ ನಂಗೆ ಗೊತ್ತಿಲ್ಲ. ಇಲ್ಲಿ ಬಂದಾದಮೇಲೆ ನಿಮ್ಮ ಥಿಂಕಿಂಗ್ ಚೇಂಜ್ ಆಗಿರುತ್ತೆ. ಸೊ ಯೋಚನೆ ಮಾಡೋರಿಗೆ ಏನು ಬೇಕಾದರೂ ಮಾಡ್ಬೋದು ಸರ್. ಈಗ ಟ್ಯಾಟೂ ಗೋಸ್ಟ್ ಒಳ್ಳೆ ಒಂಥರ ನಾಟಕ ಮಾಡ್ತಾನೆ ಅನ್ನೋದಾದರೆ ಏನಕ್ಕೆ ನಾಟಕ ಮಾಡಬೇಕು ಅಂತ, ಓಕೆ ನಾಟಕ ಅಂತಲೇ ಅಂದ್ಕೊಳ್ಳೋಣ. ನಾನು ಒಳ್ಳೆಯವನಲ್ಲ, ನಾನು ಒಳ್ಳೆಯವನು ಅಂತ ಎಲ್ಲೂ ನಾನು ಹೇಳ್ಕೊಂಡಿಲ್ಲ ಸರ್. ಕೇಳಿದಿರ ನಾನೆಲ್ಲರೂ ನಾನು ಸರಿ ಇದ್ದೀನಿ, ನಾನು ಒಳ್ಳೆಯವನು ಅಂತ ನಂಬಿದ್ದೀನಿ, ನಾನೆಲ್ಲೂ ಹೇಳ್ಕೊಂಡಿಲ್ಲ. ಜನಗಳು ಹೇಳಿದ್ದಾರೆ, ನಾನೇ ಹೇಳ್ತಾ ಇಲ್ಲ. ನಾನು ವೀಡಿಯೋ ಏನು ಮಾಡ್ತೀನಿ ಅಂತಂದರೆ ನಾನು ಬಂದ್ಬಿಟ್ಟು ಅಲ್ಲೊಂಥರ ಇಲ್ಲೊಂಥರ ಇಲ್ಲ ಸರ್. ನೀವು ನೋಡಿದ್ರಿ ಅನ್ಸುತ್ತೆ, ನಾನು ಅಲ್ಲೇ ಇಲ್ಲಿದೆ ಇಲ್ಲೂ ಹಂಗೆ ಇರೋದು. ಸೊ ನಾಟಕ ಮಾಡ್ತಿದ್ದೇನೆ ಅಂತ ಅಂದ್ಕೊಂಡ್ರೆ ಪರವಾಗಿಲ್ಲ, ನಾಟಕ ಮಾಡ್ತೀನಿ. ಅದನ್ನು ಜನ ಒಬ್ಬರು ಗೊತ್ತಾಗಿ ಆಗತ್ತಲ್ವ. ಇವಾಗ ಡೈಲಿ ನಂದು 100 ಜನ ವಿಸಿಟ್ ಮಾಡ್ತಾರೆ, ಬರ್ತಾರೆ, ನೋಡ್ತಾರೆ. ನಾನೇನು ಅವ್ರ ಹತ್ರ ನಾಟಕ ಎಷ್ಟು ದಿವಸ ಮಾಡ್ಬೋದು? ಒಂದು ವರ್ಷ ಮಾಡ್ಬೋದಾ? ಒಂದು 5 ವರ್ಷ ಮಾಡ್ಬೋದಾ? 6ನೇ ವರ್ಷಕ್ಕೆ ಸಿಗಾಕೊಳ್ಳಲ್ವಾ? ಸಿಗಾಕೊಂಡ್ಲೇಬೇಕಲ್ವಾ ನಾಟಕ ಮಾಡಿದವ್ರು ಒಂದು ದಿವಸ. ಆ ಥರ ನಾನು ನಾಟಕನೇ ಮಾಡಿದ್ದಾಗಿದ್ದರೆ ಸಿಗಾಕೋತೀನಿ, ಜನ ಚಪ್ಪಲಿ ತೊಗೊಂಡು ಹೊಡಿತಾರೆ, ಒಡ್ಸ್ಕೋತೀನಿ. ನಾಟಕ ಮಾಡಿದರೆ ಧೈರ್ಯವಾಗಿ ಹೇಳ್ತಿದ್ದೀನಿ ಸರ್, ನಾನು ಇರೋದೇ ಹಿಂಗೆ. ನಾನು ಯಾವತ್ತಾದರೂ ಒಂದು ದಿವಸ ಇವ್ನು ನಾಟಕ ಮಾಡ್ದ ಅಂತ ಅಂದ್ಬಿಟ್ಟು ಇದು ಮಾಡಿದ್ರೆ ಪಬ್ಲಿಕಲ್ಲಿ ಹೋಗಿ ನಿಂತ್ಕೋತೀನಿ. ನಾನು ಇವತ್ತು ಈ ಪಬ್ಲಿಕಲ್ಲಿ ಇಲ್ಲಿ ಸಿಗ್ತಾ ಇದ್ದೀನಿ, ಯಾರು ಏನು ಬೇಕಾದ್ರೂ ಮಾಡ್ಕೊಳ್ರಿ, ನನ್ನ ಫೈನಲಿ ಸಾಯಿಸಿದ್ರು ಪರವಾಗಿಲ್ಲ, ನಾನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗಿದ್ದೆ ಸರ್, ನಾನು ನಾಟಕ ಮಾಡ್ತಿದ್ದೀನಿ ಅಂತ ಗೊತ್ತಾಗಿದ್ದೆ ಸರ್, ಸಾಯಿಸ್ಬಿಟ್ರಿ ಅಂತೀನಿ ಅಷ್ಟೇ. ಅಷ್ಟೇ ಸರ್.
ಗೋಸ್ಟ್ ಅವರಿಗೆ ತುಂಬ ಕ್ರಿಯೇಟಿವಿಟಿ ಇದೆ. ಸೊ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಂತ ಏನೊಂದು ಆಸೆ ಇದೆಯಾ ತುಂಬ?
ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಕೆಲವೊಂದು ಇದು ಬರ್ತಾಯಿದೆ, ಏನು ವಿಲನ್ ಕ್ಯಾರೆಕ್ಟರ್ಸ್ಗೆ ಅಪರ್ಚುನಿಟೀಸ್ ಬರ್ತಾಯಿದೆ, ಅದನ್ನು ತೊಗೋತಾ ಇದ್ದೀನಿ, ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಬೇರೆ ಇಂಡಸ್ಟ್ರಿ, ತಮಿಳ್ ಇಂಡಸ್ಟ್ರಿಯಿಂದ ಬರುತ್ತೆ ಸರ್ ಸಿನಿಮಾಗಳು. ನಾನು ತಮಿಳ್ ಇಂಡಸ್ಟ್ರಿಗೆ ಹೋಗ್ತಾ ಇಲ್ಲ. ಯಾಕೆ ಹೋಗಲ್ಲ ಅಂತಂದರೆ ನಮ್ಮನ್ನು ಇಲ್ಲಿ ಪ್ರೀತಿಸಿ ಬೆಳೆಸಿರೋವಂಥವ್ರು ಕರ್ನಾಟಕದ ಜನ. ಸೊ ನಾನು ಏಕಾಏಕಿ ನಾನು ಕಷ್ಟ ಆದರೂ ಪರವಾಗಿಲ್ಲ, ಚೆನ್ನಾಗಿರೋವಂಥ ಕ್ಯಾರೆಕ್ಟರ್ಸ್ನ ಕನ್ನಡದಲ್ಲಿ ಮಾಡಬೇಕು ಅಂತ, ಕನ್ನಡ ಸಿನಿಮಾದಲ್ಲಿ ಮಾಡಬೇಕು ಅಂತ ನನ್ನ ಆಸೆ ಇರೋದು. ತಮಿಳ್ ಇಂಡಸ್ಟ್ರಿಯವ್ರು ಕರೀತಾರೆ, ಫೇಸ್ ಸ್ವಲ್ಪ ಅಲ್ಲಿಗೆ ಹೋಲಿಕೆ ಆಗುತ್ತೆ ಅಂತ ಕರೀತಾರೆ. ಬಟ್ ನನಗೇನು ಅಂತಂದರೆ ಫಸ್ಟು ಕರ್ನಾಟಕ ಜನರಿಗೆ ಏನು ಎಂಟರ್ಟೈನ್ ಮಾಡೋಕ್ಕಾಗತ್ತೆ ನಮಗೆ ಮಾಡೋಣ. ಆಮೇಲೆ ನಾನು ಇಲ್ಲಿರೋ ಜನ ನೀ ಎಲ್ಲಾದರೂ ಹೋಗಿ ಚೆನ್ನಾಗಿರಪ್ಪ ಅಂತ ಹೇಳಿದ್ರೆ ಪರ್ಮಿಷನ್ ತೊಗೊಂಡು ನಾನು ಬೇರೆ ಇಂಡಸ್ಟ್ರಿಗೆ ಹೋಗ್ತೀನಿ. ಇದು ನನ್ನ ಮಾತು ಸರ್, ಇವಾಗಲ್ಲ, ಫಸ್ಟಿಂದ ನಾನು ಅದನ್ನೇ ಹೇಳಿದೆ.
ಇಲ್ಲಿ ಫಸ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡ್ತೀನಿ, ಆಮೇಲೆ ಅದು ಇಲ್ಲಿರೋ ಜನ ಬೇರೆ ಸಿನಿಮಾದಲ್ಲಿ ಮಾಡ್ಬೋದಲ್ವ ಇದು ಒಂದು ಆಪರ್ಚುನಿಟೀಸ್ ಬಂದರೆ ಹೋಗ್ತೀನಿ. ಫಸ್ಟು ನಾನು ಕನ್ನಡ, ಆಮೇಲೆ ಬೇರೆ ಭಾಷೆ.
ಇವಾಗ ಒಂದೇ ಸಮಯದಲ್ಲಿ ಎರಡು ಅವಕಾಶ ಬರುತ್ತೆ. ಒಂದು ದೊಡ್ಡ ಸಿನಿಮಾದಲ್ಲಿ ನಿಮ್ಮನ್ನು ಆಯ್ಕೆ ಮಾಡ್ತಾರೆ, ಇನ್ನೊಂದು ಕಡೆ ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ ಕರೀತಾರೆ. ಒಂದೇ ಸಮಯದಲ್ಲಿ ಯಾವುದು ನೀವು ಆಯ್ಕೆ ಮಾಡ್ತೀರಾ? ಎರಡರಲ್ಲಿ ಒಂದು. ಸಿನಿಮಾ ತೊಗೊಂಡ್ರೆ ನಿಮ್ಮ ಟ್ಯಾಲೆಂಟ್ ಏನಂತ ನೋಡ್ತಾರೆ ಜನ, ಬಿಗ್ ಬಾಸ್ ಕಂಟೆಸ್ಟೆಂಟ್ ತೊಗೊಂಡ್ರೆ ನಿಮ್ಮ ಗುಣ ಏನಂತ ನೋಡ್ತಾರೆ. ಸೊ ಯಾವುದೋ ಒಂದು ತೊಗೋಬೇಕಂದ್ರೆ ನೀವು ಯಾವ್ದು ತೊಗೊತೀರಾ? ಸಿನಿಮಾನ, ಬಿಗ್ ಬಾಸ?
ನೋಡಿರಿ, ಈ ಪ್ರಶ್ನೆನೇ ನನ್ನ ಕೈಲಿ ಯೋಚನೆ ಮಾಡಿಸ್ತಾ ಇದೆ. ಏನು ತೊಗೋತೀನಿ ಅಂತ ಗೊತ್ತಿಲ್ಲ ಸರ್.
ಸಿನಿಮಾ ತೊಗೊಂಡ್ರೆ ನಿಮ್ಮ ಟ್ಯಾಲೆಂಟ್ ನೋಡ್ತಾರೆ ಜನ, ಬಿಗ್ ಬಾಸ್ ಕಾಂಟೆಸ್ಟ್ ನೋಡಿದ್ರೆ ನಿಮ್ಮ ಗುಣ ನೋಡ್ತಾರೆ. ಯಾವುದೋ ಒಂದು ತೊಗೋಬೇಕು.
ಟ್ಯಾಲೆಂಟ್ ನೋಡೋ ಥರ ತೊಗೋತೀನಿ ಸರ್. ಕಾರಣ ಏನು ಅಂತಂದರೆ, ಗುಣ ಇಲ್ಲಿ ಯಾರಿಗೂ ಅವಶ್ಯಕತೆ ಇಲ್ಲ ಸರ್. ನಾನು ತುಂಬ ಕ್ಲೋಸ್ ಆಗಿದ್ದವರೇ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ, ಇನ್ನು ನನ್ನ ಗುಣನ ಪ್ರೂವ್ ಮಾಡ್ಕೊಳ್ಳೋದು ಏನಿದೆ ಸರ್ ನನ್ನ ಹತ್ರ? ನಾನು ಇರೋದು ಹಿಂಗೆ, ನಾನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಕ್ಯಾಮ್ರಾ ಬೇಕು, ಒಂದೇನೋ ಬೇಕು ಅನ್ನೋದು ನನಗೆ ಅವಶ್ಯಕತೆ ಇಲ್ಲ ಸರ್. ನಾನು ಸಿನಿಮಾನ ಧೈರ್ಯವಾಗಿ ಸಿನಿಮಾನ ಆಯ್ಕೆ ಮಾಡ್ಕೋತೀನಿ
ಇವಾಗ ಕೆಲಸದ ವಿಚಾರ ಬಂದರೆ ಹೇಗಿರುತ್ತೆ ರೂಟೀನ್, ನಿಮ್ಮ ದಿನ ರೂಟೀನ್ ಹೇಗಿರುತ್ತೆ?
ಸರ್. ನನ್ನ ರುಟೀನ್ ಬಂದ್ಬಿಟ್ಟು ನಾರ್ಮಲ್ ಟೈಮಿಂಗ್ಸ್. ನಾನು ಪರ್ಟಿಕ್ಯುಲರ್ ಬೇರೆ ಆರ್ಟಿಸ್ಟ್ಗಳು ನಾರ್ಮಲ್ ಟ್ಯಾಟೂ ಆರ್ಟಿಸ್ಟ್ ಜೀವನ ಥರ ನನ್ನ ಜೀವನ ಇಲ್ಲ. ಸೊ ನಂದು ಬಂದ್ಬಿಟ್ಟು ನಾನು ಬೆಳಗ್ಗೆ 5:30ಗೆ ಎದ್ದೊಳ್ತೀನಿ. 5:30ಗೆ ಎದ್ಬಿಟ್ಟು ಎದ್ದಿದ ತಕ್ಷಣ ಕೆಲಸ ಟೆನ್ಷನ್, ಎದ್ದಿದ ತಕ್ಷಣ ಯಾರ್ದೋ ನೆನಪು, ಎದ್ದಿದ ತಕ್ಷಣ ಏನೋ ತಲೆನೋವು, ಎದ್ದಿದ ತಕ್ಷಣ ಏನೋ ಇದು. ಮಲಗಿರ್ಬೇಕಾದ್ರೆ ಏನು ಒಂದು 2-3 ಅವರ್ ಮಲಗ್ತೀನಲ್ಲ, ಅವಾಗ ಮಾತ್ರ ನಂಗೆ ನೆಮ್ಮದಿ ಅನಿಸುತ್ತೆ ಸರ್. ಮತ್ತು ಮಲಗಿದ್ರೆ ಮತ್ತೆ ಟೆನ್ಷನು, ಫ್ರಸ್ಟ್ರೇಷನ್ನು, ಕೆಲಸದ್ದು ಏನೋ ಮಾಡ್ತಾ ಇರ್ತೀನಿ. ಒಟ್ನಲ್ಲಿ ಸುಮ್ಮನೆ ಅಂತೂ ಇರಲ್ಲ, ತಲೆ ಕೆಲಸ ಕೊಡ್ತಾನೆ ಇರ್ತೀನಿ. ಮಲಗಿ ಯಾವಾಗ ನಾನು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಲ್ಲ, ಮಲಗ್ತೀನಲ್ವ, ಆ ಟೈಮಿಂಗ್ಸ್ ಮಾತ್ರ ಅದು ನಂದು ಅಂತ ಅನ್ಕೊತೀನಿ. ಮಿಕ್ಕಿದ ಯಾವುದು ಟೈಮಿಂಗ್ಸ್ ನಾನು ನನಗೋಸ್ಕರ ಬದುಕ್ತಾ ಇಲ್ಲ ಸರ್.
ಇವಾಗ ಟ್ಯಾಟೂ ಹಾಕುವಾಗ ಯಾವ ಥರ ಚಾಲೆಂಜಸ್ ಇರುತ್ತೆ ನಿಮಗೆ?
ಪ್ರತಿ ಪ್ರತಿ ಹಂತದಲ್ಲೂ ಚಾಲೆಂಜಸ್ ಇರುತ್ತೆ. Second second every second challenges ಇರುತ್ತೆ ನಮಗೆ. ಸೊ ನಮ್ಮ ಫೀಲ್ಡ್ ಹಂಗೆ ಪ್ರತಿದಿನ, ಪ್ರತಿ ನಿಮಿಷ, ಪ್ರತಿ ಕ್ಷಣವೂ ಚಾಲೆಂಜಿಂಗ್ ಆಗಿರುತ್ತೆ ಟ್ಯಾಟು ಬಂದು. ಸೊ ಇದಕ್ಕೆ ಬಂದು ಈಗ ಕೆಲಸದ ಮೇಲೆ ತುಂಬ ಫೋಕಸ್ ಮಾಡಬೇಕಾಗತ್ತೆ. ಪ್ರತಿ second sir, every second challenge. ನಮ್ಮ ಪ್ರೊಫೆಷನ್ನೇ ಆ ಥರ ಸರ್.
ತುಂಬ ಕಾಂಪ್ಲಿಕೇಟೆಡ್ ಕೇಸ್ ಬಂದಿದೆ, ಆ ಥರ ಯಾವುದಾದ್ರು ಇದೆಯಾ?
ಎಲ್ಲ ಕಾಂಪ್ಲಿಕೇಟೆಡ್.
ಉದಾಹರಣೆಗೆ ಇವಾಗ ಆಲ್ರೆಡಿ ಯಾರಂದ್ರೆ ಒಬ್ಬರು ಅವ್ರ ಹೆಸರು ಹಾಕೊಂಡಿರ್ತಾರೆ, ಇಲ್ಲ ಅವ್ರು ಯಾರ್ದೋ ಒಬ್ಬರು ಮುಖ ಹಾಕೊಂಡಿರ್ತಾರೆ, ಅದನ್ನು ತೆಗಿಬೇಕು ಅಂತ ಬರ್ತಾರೆ.
ಹಾಂ ಸರ್, ಅದು ಕಾಂಪ್ಲಿಕೇಟೆಡ್ ಅಂತ ಅಂದ್ಕೊಂಡ್ರೆ ಹೌದು, ಅದನ್ನು ಕವರಪ್ ಅಂತ ಹೇಳ್ತಾರೆ.
ಸೊ ಅಂಥವ್ರಿಗೆ ನೀವು ಏನು ಹೇಳ್ತೀರಾ?
ಆಲ್ಮೋಸ್ಟ್ ಆಲು ಎಲ್ಲ ಕವರಪ್ ಟ್ಯಾಟೂಸು ಕಾಂಪ್ಲಿಕೇಟೆಡೇ ಇರುತ್ತೆ. ಎಲ್ಲ ಕವರಪ್ ಟ್ಯಾಟೂಸು ಈಸಿಯಾಗಿ ಕವರ್ ಮಾಡೋ ಥರದ್ದು ಯಾವುದೂ ಇರಲ್ಲ. ಅದನ್ನು ನಾವು ಫುಲ್ಲು ಡಿಸೈನ್ ಸೆಲೆಕ್ಟ್ ಮಾಡಿ ಆಮೇಲೆ ಅದು ತುಂಬ ಕೆಲಸಗಳಿರ್ತವೆ, ನಮ್ಮದೇ ಆದಂಥ ಕೆಲಸಗಳಿರ್ತವೆ. ಸೊ ನಾರ್ಮಲಿ ಒಂದು ಟ್ಯಾಟೂ ನಾರ್ಮಲಿ ಟ್ಯಾಟೂಸ್ ಎಲ್ಲರೂ ಮಾಡ್ತಾರೆ. ಆ ಪೋರ್ಟ್ರೇಟ್ ಟ್ಯಾಟೂಸಿಂದ ಹಿಡಿದು ಆಮೇಲೆ ಟ್ರೈಬಲ್ ಪ್ಯಾಟ್ರನ್ಸು, ಆಮೇಲೆ ಜಿಯೋಮೆಟ್ರಿಕ್ ಪ್ಯಾಟ್ರನ್ಸ್ ಎಲ್ಲನೂ ಮಾಡ್ತಾರೆ. ಕವರಪ್ ಬಂದ್ಬಿಟ್ಟು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ನನಗೆ ಜಾಸ್ತಿ ಕವರಪ್ಪೇ ಬರೋದು. ಸೊ ನಾನು ಯಾವಾಗಲೂ ಕೆಲಸದ ಬಗ್ಗೆ ಥಿಂಕ್ ಮಾಡಬೇಕಾಗತ್ತೆ.
ಇಲ್ಲಿವರೆಗೂ ಎಷ್ಟು ಟ್ಯಾಟೂ ಹಾಕ್ಸಿದ್ದೀರಾ, ಎಷ್ಟು ಜನಕ್ಕೆ ಹಾಕ್ಸಿದ್ದೀರಾ?
ಹೌದು, ಹಾಕ್ಸಿರೋದ ಹಾಕಿರೋದ ಹಾಕಿರೋದು 8,000 ಪ್ಲಸ್ ಆಗಿದೆ ಸರ್.
ಹಾಕಿ
ಅಷ್ಟು 8,000 plus tattoos, 8,000 plus tattoos ಆಗಿದೆ ನಾನು ಮಾಡಿರೋದು. ಇಷ್ಟು ಟ್ಯಾಟೂಸ್ ಮಾಡಿದೆ. ಅದಕ್ಕೂ ಸಂಬಂಧಪಟ್ಟಂಗೆ ಎಲ್ಲ ಸಾಕ್ಷಿಗಳೆಲ್ಲ ಇದ್ದಾವೆ. ಕೇಳ್ಬೋದು, 8,000 ಟ್ಯಾಟೂ ಹೆಂಗೆ ಹಾಕ್ದಪ್ಪ, ಎಲ್ಲ ಹಾಕ್ದಪ್ಪ ಅಂತ ಕೇಳ್ಬೋದು. ಯಾರನ್ನ ಕೇಳಿದ್ರೆ ಉತ್ತರ ಕೊಡ್ತೀವಿ ಸರ್.
ಇವಾಗ ಇದರಲ್ಲಿ ಟ್ಯಾಟೂ ಹಾಕೋರು ಹಿಂದೂ ಧರ್ಮದಲ್ಲಿರೋರು ಕೆಲವೊಬ್ಬರು ಬರ್ತಾರೆ, ಇನ್ನು ಕ್ರಿಶ್ಚಿಯನ್ ಪೀಪಲ್ಸ್ ಕೆಲವೊಬ್ಬರು ಬರ್ತಾರೆ. ಮುಸ್ಲಿಮಾನವರು ಬರೋದು ತುಂಬ ಕಮ್ಮಿ. ಯಾಕೆ?
ಮುಸಲ್ಮಾನರು ಬಂದು ಟ್ಯಾಟೂ ಹಾಕ್ಸಲ್ಲ, ಹಾಕಿಸ್ಬಾರ್ದು. ನನ್ನ ಹತ್ರ ಮುಸಲ್ಮಾನರು ಬಂದರೆ ನಾನು ಟ್ಯಾಟೂ ಹಾಕಲ್ಲ. ಯಾಕೆ ಹಾಕಲ್ಲ ಅಂತಂದರೆ, ಅವರ ಒಂದು ಧರ್ಮದಲ್ಲಿ ಅವರ ಧರ್ಮಗುರುಗಳು ಯಾರಿದ್ದಾರೋ ಅವರು ಎಲ್ಲೋ ಒಂದು ಕಡೆ ಟ್ಯಾಟೂವನ್ನು ವಿರೋಧಿಸಿದ್ದಾರೆ. ಟ್ಯಾಟೂವನ್ನು ವಿರೋಧಿಸಿರುವಂಥದ್ದು ಒಂದು ಕಡೆ ಉಲ್ಲೇಖ ಇದೆ. ಮತ್ತು ಅವ್ರ ಧರ್ಮದಲ್ಲಿ ಯಾರು ಇಸ್ಲಾಂ ಧರ್ಮದಲ್ಲಿ ಇರ್ತಾರಲ್ಲ, ಅವರ ಧರ್ಮದಲ್ಲಿ ಇದು not allowed, tattoo is not allowed ಅಂತ ಇದೆ. ಅವ್ರ ಧರ್ಮಕ್ಕೆ ಅವರಿಂದ ಏನಾದರೂ ಧಕ್ಕೆ, ಘನತೆ, ಗೌರವ, ಆ ಒಂದು ಏನಿರುತ್ತೆ ಅವ್ರದ್ದೊಂದು ರೂಲ್ಸು, ಅದನ್ನು ಬ್ರೇಕ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಅವರ ಧಾರ್ಮಿಕ ಭಾವನೆಗಳಿಗೆ ಅವರಿಂದ ಗೊತ್ತೋ ಗೊತ್ತಿಲ್ಲದೇನೋ ನಾನು ಬಂದು ಬಿಸ್ನೆಸ್ ಮಾಡ್ಬೋದು, ಬಿಸ್ನೆಸ್ಗೆ ಅಂದ್ಬಿಟ್ಟು ಹಾಕಿ ಕಳಿಸ್ಬೋದು. ಬಟ್ ಅವರ ಒಂದು ಧಾರ್ಮಿಕ ನಂಬಿಕೆಗೆ ನಾನು ಮೋಸ ಮಾಡ್ದಂಗೆ ಆಗುತ್ತೆ, ಗೊತ್ತಿದ್ದು ಮೋಸ ಮಾಡ್ದಂಗೆ ಆಗುತ್ತೆ. ಸೊ ನಾನು ಬಂದು ಮುಸಲ್ಮಾನ್ ಕ್ಲೈಂಟ್ಸ್ ಎಲ್ಲರನ್ನೂ ಪ್ರೀತಿಯಿಂದಲೇ ನೋಡ್ತೀನಿ. ಎಸ್ಪೆಷಲಿ ಮುಸಲ್ಮಾನ್ ಕ್ಲೈಂಟ್ಸ್ ನನಗೆ ಬೇಡ, ಅವ್ರ ಪ್ರೀತಿ ಬೇಕಷ್ಟೇ ನನಗೆ.
ಎಲ್ಲಿಂದೆಲ್ಲ ಬರ್ತಾರೆ ನಿಮ್ಮ ಟ್ಯಾಟೂ ಹಾಕ್ಸ್ಕೊಳ್ಳೋಕೆ ನಿಮಗೆ?
Out of Bengaluru, out of Karnataka ಬರ್ತಾರೆ, ತುಂಬ ದೂರದಿಂದ ಎಲ್ಲ ಬರ್ತಾರೆ. ಸೊ ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಉತ್ತರ ಕರ್ನಾಟಕದವ್ರು ಜಾಸ್ತಿ. ನಮ್ಗೆ ಅನ್ನ ಹಾಕಿರೋರು ಅವರೇ. ಅವ್ರ ಪಾದದ ಹತ್ರ ಇರ್ಬೇಕು ನಾವು actually. Normally out of Bengaluru ಬರ್ತಾರೆ, ಔಟ್ ಆಫ್ ಕರ್ನಾಟಕನೂ ಬರ್ತಾರೆ, ತಮಿಳ್ನಾಡು, ಆಂಧ್ರದಿಂದನೂ ಬಂದಿರೋರು ಇದ್ದಾರೆ. ಸೊ ಬರ್ತಾ ಇರ್ತಾರೆ ಸರ್, ಹೊರಗಡೆಯಿಂದೆಲ್ಲ ಬರ್ತಾ ಇರ್ತಾರೆ. ಅಲ್ಲಿ ಎಲ್ಲ ಹೊರಗಡೆಯಿಂದನೂ ಪ್ರೀತಿ ತೋರಿಸ್ತಾ ಇದ್ದಾರೆ, ಅನ್ನ ಕೊಡ್ತಾ ಇದ್ದಾರೆ.
ಇತ್ತೀಚಿನ ದಿನ ಹಿಂದೆ ಕರ್ನಾಟಕ ಸರ್ಕಾರ ಒಂದು ವಿಚಾರ ಹೇಳಿದೆ, ಟ್ಯಾಟೂ ಅನ್ನೋದು ಬ್ಯಾನ್ ಮಾಡಬೇಕು, ಅದರಿಂದ ಕೆಲವೊಂದು ಅಡ್ಡ ಪರಿಣಾಮಗಳು ಬರ್ತಿದೆ ಅಂತ. ಅದು ನಿಜಾನಾ? ಟ್ಯಾಟೂ ಹಾಕ್ಸ್ಕೊಳ್ಳೋದ್ರಿಂದ HIV ಬರುತ್ತಾ?
ಹೌದು, ಅನ್ಹೈಜಿನಿಕ್ ಟ್ಯಾಟೂಸ್ ಏನಿರುತ್ತೋ ಈ ಟ್ಯಾಟೂ ಹಾಕ್ಸೋದ್ರಿಂದ ಅದು ಏನು ಹೇಳಿದ್ದಾರೆ ಅಂತಂದರೆ, ಟ್ಯಾಟೂ ಹಾಕ್ಸೋದ್ರಿಂದ ಆ ಟ್ಯಾಟೂಯಿಂದ ಸ್ಕಿನ್ ಕ್ಯಾನ್ಸರ್, HIV ಮತ್ತು ಈ ಥರ ಸ್ಕಿನ್ ಡಿಸೀಸ್ ಬರ್ತಾ ಇದ್ದಾವೆ ಅಂತ ಹೇಳಿ ಅದು ಆ ಒಂದು ಪರ್ಟಿಕ್ಯುಲರ್ ರೀಸನಿಂದ ಟ್ಯಾಟೂ ಬ್ಯಾನ್ ಮಾಡಬೇಕು ಅಂತ ಇರೋದು. ಅದು ಬಂದ್ಬಿಟ್ಟು ಪ್ರೊಫೆಷ್ನಲ್ಸಿಂದ ಬರಲ್ಲ ಸರ್, ಪ್ರೊಫೆಷ್ನಲ್ ಆರ್ಟಿಸ್ಟಿಂದ ಬರಲ್ಲ. ಆ ಸ್ಟ್ರೀಟಲ್ಲಿ ಮಾಡ್ತಾರಲ್ವ, ಅವ್ರು ಬಂದ್ಬಿಟ್ಟು ಒಬ್ರಿಗೆ ಯೂಸ್ ಮಾಡಿರೋದನ್ನ ಮತ್ತೆ ಇನ್ನೊಬ್ರು ಹಂಗೆ ತಕ್ಷಣ ಬೇರೆಯವ್ರಿಗೆ ಯೂಸ್ ಮಾಡ್ತಾರಲ್ಲ, ಅದರಿಂದ ಅವ್ರಿಗೇನೋ ಸ್ಕಿನ್ನಲ್ಲಿ ಇದರಲ್ಲಿ ಬ್ಲಡ್ಡಲ್ಲಿ ಏನೋ ಡಿಸೀಸ್ ಇತ್ತು ಅಂತಂದರೆ ಅದು ಹಂಗೆ ಇದಾಗತ್ತೆ. ಅದು ಬಂದು ಪ್ರೊಫೆಷ್ನಲ್ಸಿಂದ ಬರಲ್ಲ, ಎಲ್ಲ ಕಡೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಈ ಒಂದು ರೀಸನಿಂದ ಟ್ಯಾಟೂ ಬ್ಯಾನ್ ಆಗ್ತಿರೋದು. ಟ್ಯಾಟೂ ಬ್ಯಾನ್ ಆಗೋದಕ್ಕಿಂತ ಸ್ವಲ್ಪ ರೂಲ್ಸ್ಗಳು ಚೇಂಜ್ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಇವಾಗ ಒಬ್ಬರು ನಾನು ಟ್ಯಾಟೂ ಹಾಕಬೇಕು, ಆರ್ಟಿಸ್ಟ್ ಹಾಕಬೇಕು ಅಂತ ಇರ್ತಾರೆ, ಅವ್ರಿಗೆ ನೀವು ಏನೋ ಸಲಹೆ ಕೊಡ್ತೀರಾ?
ಸಲಹೆ ಏನು ಕೊಡ್ತೀನಿ ಅಂದರೆ, ತಾಳ್ಮೆ ಮತ್ತು ಶ್ರದ್ಧೆಯಿಂದ ಕಲೀರಿ. ಫಸ್ಟು ಒಂದು 2 ವರ್ಷ ಟ್ರೈನಿಂಗ್ ತೊಗೊಳ್ಳಿ. ಮೂರನೇ ವರ್ಷಕ್ಕೆ ಫಸ್ಟು ಫ್ರೆಂಡ್ಸ್ಗೆ ಹಾಕಿ, ಆಮೇಲೆ ಫಸ್ಟು ಫ್ರೆಂಡ್ಸ್ಗೆ ಹಾಕಿ, ಆಮೇಲೆ ನಾನು ಪಕ್ಕಾ ಆರ್ಟಿಸ್ಟ್, ನಾನು ಸ್ಕಿನ್ ಮೇಲೆ ಮಾಡುವಷ್ಟು ಧೈರ್ಯ ಇದೆ, ಮಾಡ್ತೀನಿ ಚೆನ್ನಾಗಿ ಅಂತ ಅನ್ನೋರು ಕೋರ್ಸ್ ಇದೆ.
ಅದಕ್ಕೆ ಏನೋ ಕೋರ್ಸ್ ಏನೋ ಮಾಡೋದಿದೆಯಾ? ಇಲ್ಲ.
ಟ್ಯಾಟೂ ಅಲ್ಲೇ ಡಿಪ್ಲೊಮೊ ಕೋರ್ಸಸ್ ಇದೆ. ಅಡ್ವಾನ್ಸ್ ಪೋರ್ಟ್ರೇಟ್ ಅಂತ ಟ್ಯಾಟೂ ಅಲ್ಲೇ ಡಿಪ್ಲೊಮೊ ಕೋರ್ಸಸ್ಗಳಿದ್ದಾವೆ. ಒಳ್ಳೊಳ್ಳೆ ಟ್ಯಾಟೂ ಟ್ರೈನಿಂಗ್ ಕೊಡುವಂಥ ಸ್ಕೂಲ್ಸ್ಗಳಿದ್ದಾವೆ. ಆಮೇಲೆ ನಮ್ಮ ಬೆಂಗಳೂರಲ್ಲಿ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಟ್ರೈನಿಂಗ್ ಮಾಡ್ಕೋಬೋದು. ಟ್ರೈನಿಂಗ್ ಮಾಡಿಕೊಂಡು ಯಾವ ಲೆವೆಲ್ ಅಡ್ವಾನ್ಸ್ ಪೋರ್ಟ್ರೇಟ್ ಲೆವೆಲ್ವರೆಗೂ ಡಿಪ್ಲೊಮೊ ಕೋರ್ಸಸ್ಗಳು ಇದ್ದಾವೆ ಸರ್. ಸರ್ಟಿಫಿಕೇಟ್ ಕೊಡುವಂಥ ಕೋರ್ಸಸ್ಸು ಇದೆ, ಡಿಪ್ಲೊಮೊ ಕೋರ್ಸಸ್ಗಳಿದೆ. ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಧೈರ್ಯವಾಗಿ ಮಾಡಿಬಿಟ್ಟು ಫಸ್ಟು ಒಂದು ಸ್ವಲ್ಪ ದಿವಸ ಪ್ರಾಕ್ಟಿಕಲಾಗಿ ಮಾಡಿ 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 ಪರ್ಫೆಕ್ಟ್ ಅನ್ಸಿದ್ಮೇಲೆ ಸ್ಟುಡಿಯೋ ಮಾಡ್ಕೊಳ್ಳಿ. ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಫೈನಲ್ ಆಗಿ ಇವಾಗ ಟ್ಯಾಟೂ ಗೋಸ್ಟ್ ಅವರು ಏನು ಮಾಡಬೇಕಂತಿದ್ದೀರಾ? ಏನು ಕನಸಿದೆ, ಏನು ಡ್ರೀಮ್ಸ್ ಇದೆ?
ಟ್ಯಾಟೂಗೋಷ್ಟು ನನ್ನ ಕನಸು ಒಂದು ಅದು ಅನ್ನಮ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಮಾಡ್ತೀನಿ. ಅನ್ನಮ್ ಸಂಸ್ಕೃತ್ ಪದ ಇದು. ಒಂದು ಹೋಟೆಲ್ ಮಾಡಬೇಕಂತ ಇದ್ದೀನಿ. ಹೋಟೆಲ್ ಅಂತಂದರೆ ಊಹೆನೇ ಮಾಡಿರಬಾರ್ದು ಯಾರು, ಅದು ಕಾನ್ಸೆಪ್ಟು ರಿವೀಲ್ ಆಗಿಬಿಡುತ್ತೆ. ಅನ್ನಮ್ ಅಂತ ಒಂದು ಹೋಟೆಲ್ ಮಾಡಬೇಕಂತ. ನಾನೇನು ಮಾಡಿದ್ರು ಏನು ಮಾಡ್ತೀನಿ ಅಂತ ನೋಡೋರ್ಗೆ ಗೊತ್ತಾಗುತ್ತೆ ಏನು ಮಾಡ್ಬೋದು, ಒಂದು ಟ್ಯಾಟೂಗೋಷ್ಟು ಏನು ಮಾಡ್ಬೋದು ಅಂತ. ಅವ್ರ ಥಿಂಕಿಂಗ್ ಪ್ರಕಾರನೇ ಒಂದು ಹೋಟೆಲ್ ಮಾಡ್ತೀನಿ. ಒಂದು ಸ್ಕೂಲ್ ಮಾಡಬೇಕಂತ ಇದೆ. ಅದು ಆಗತ್ತೋ ಆಗಲ್ವೋ ಗೊತ್ತಿಲ್ಲ. ನಾನು ನೋಡಿ ಅನಾಥಾಶ್ರಮ ಅದು ಇದೆಲ್ಲ ಮಾಡಲ್ಲ ಸರ್. ಅಲ್ಲಿ ಅನಾಥಾಶ್ರಮ ವೃದ್ಧಾಶ್ರಮ ಮಾಡಿದ್ರೆ ಅಲ್ಲಿರೋನೆಲ್ಲ ನೋಡ್ತಾ ಛೇ ನನಗೆ ಗಿಲ್ಟ್ ಆಗ್ತಿರುತ್ತೆ, ಯಾಕೆ ತಂದುಬಿಟ್ಟು ಹೋದರು, ಯಾಕೆ ಹಿಂಗಾಯಿತು ಹಿಂಗಾಯಿತು ಅಂತೇಳಿ ನೊಂದ್ಕೊತೀನಿ. ನಂಗೆ ಅದೆಲ್ಲ ಇಷ್ಟ ಇಲ್ಲ. ಒಳ್ಳೇದೇನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟು ಧೈರ್ಯನೂ ಇಲ್ಲ ನನಗೆ. ಯಾರೋ ಇವ್ರು ಅನಾಥ ಮಕ್ಕಳು ಅಂತ ಹಿಂಗೆ ಅವ್ರ ಮುಖ ನೋಡಿದ್ರೆ ನಂಗೆ ಒಂಥರ ಭಯ ಆಯ್ತದೆ, ಯಪ್ಪ ಏನಿದು ಹಿಂಗೆ ಭಗವಂತ ಅಂತ ಈ ಥರ ಅನಿಸ್ತದೆ. ಸೊ ತುಂಬ ಎಮೋಷ್ನಲ್ ಫೆಲೋ ನಾನು. ಅದಕ್ಕೆ ಸ್ಕೂಲ್ ಮಾಡಬೇಕಂತ, ಎಜುಕೇಷನ್ ಏನಾದರೂ ಕೊಡಬೇಕು ಅಂತ, ಅದು ಪಾಸಿಬಲ್ ಆದರೆ ಮಾಡ್ತೀನಿ, ಸಾಯೋಷ್ಟತ್ರೊಳಗೆ ಮಾಡ್ತೀನಿ. ಒಂದು ಹೋಟೆಲ್ ಮಾಡಬೇಕು ಅಂತಿದ್ದೀನಿ, ಸೇವೆ ಮಾಡಬೇಕು ಅಂತ ಇದ್ದೀನಿ ಸರ್, ಮಾಡೇ ಮಾಡ್ತೀನಿ.
ನಿಮ್ಮ ಡ್ರೀಮ್ಸು ಸರಿ ಆಗಲಿ ಅಂತ.
Thank you so much sir, thank you so much. ನಿಮಗೂ ಹಾಗೆ ನಿಮ್ಮ Oneindia Kannada YouTube channel subscribers ಯಾರಿದ್ದಾರೋ ಅವರೆಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ಮತ್ತು ಇಷ್ಟೊತ್ತು ನನ್ನ ಮುಖನ ಕ್ಲೋಸಪ್ಪಲ್ಲಿ ನೋಡಿರೋದಕ್ಕೆ, ಕ್ಲೋಸಪ್ಪಲ್ಲಿ ನನ್ನ ಮುಖ ಎಲ್ಲ ಜಾಸ್ತಿ ಹೊತ್ತು ನೋಡೋಕ್ಕಾಗಲ್ಲ ಸರ್, ಆ ಥರ ಇರೋದು.
ನನಗೆ ಹಂಗೆ ಸರ್, ನೀವು ಹೆಂಗೋ ಪ್ರೀತಿನ ನೋಡ್ತಾ ಇದ್ದೆ, ಅದೇ ಪ್ರೀತಿನ ನಾನು ನೋಡ್ತಾ ಇದ್ದೀನಿ.
ಖಂಡಿತ ಅದೇ ಪ್ರೀತಿಯಿಂದ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ನೋಡಿ ಈ ವಿಡಿಯೋನ ಕೊನೆವರೆಗೂ ನೋಡಿದಾರೆ ಅಂತ ಅಂದ್ಕೊತೀನಿ. ಸೊ ಕೊನೆವರೆಗೂ ನೋಡಿದರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಇವರ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಯಾರು ನೋಡ್ತಿದ್ದೀರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ವೇ ಆಫ್ ಟಾಕಿಂಗ್ ನನಗೆ ಇಷ್ಟ ಆಯಿತು. ಮತ್ತು ತುಂಬ ಕೂಲಾಗಿ ಕೂತ್ಕೊಂಡು ತುಂಬ ಇದು ಒಂಥರ ಮಗು ಥರ ಕಾಣಿಸಿದ್ರಿ ನನ್ನ ಕಣ್ಣಿಗೆ. ನಾನು ಒಳ್ಳೆ ವಿಲನ್ ಇದ್ದಂಗಿದ್ದೀನಿ. ಸೊ ತುಂಬ ಖುಷಿ ಆಯಿತು. ನಿಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ನನ್ನ ಕಡೆಯಿಂದ ನಮಸ್ಕಾರ. ಹಾಗೆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ, ಅವರ ಕನಸುಗಳೇನಿದ್ದವೋ ಎಲ್ಲ ನನಸಾಗಲಿ. Thank you so much sir.
Thank you so much. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಮಗೆ ಟೈಮ್ ಕೊಟ್ಟು ನಮ್ಮ ಜೊತೆ ಮಾತಾಡೋದಕ್ಕೆ thank you so much sir.
Thank you.